Friends, welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈಗ ಒಂದು ಆಡಿಯೋ ಹಾಕ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ ದಯವಿಟ್ಟು. ಆಕ್ರಮ ಬಡ್ಡಿ ದಂಧೆಯ ಬಗ್ಗೆ ಮತ್ತು ಆ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಅನೇಕ ಕೊಲೆಗಳ ಬಗ್ಗೆ ತನಗೆ ಗೊತ್ತಿರುವಂಥ ಸ್ವಲ್ಪ ಸ್ವಲ್ಪ ಮಾಹಿತಿ ಕೊಟ್ಟಿದ್ದಾರೆ. ದಯವಿಟ್ಟು ಕೇಳಿಸ್ಕೊಳ್ಳಿ, ನಿಮಗೆ ಅರ್ಥ ಆಗುತ್ತೆ ಹೇಗೆ ಈ ಹೋರಾಟ ಮುಂದುವರಿಸ್ಬೇಕು ಅಂತ. ದಯವಿಟ್ಟು ಕೇಳಿಸ್ಕೊಳ್ಳಿ.
ಸರ್.
ಹಾ ಹೇಳಿ. ಫೋನ್ ಮಾಡಿದೆ ನಿಮ್ಗೆ ಯಾವ ದಿವಸ ಬಿಸಿ ಬಿಸಿ ಅಂತ ಬಂತು.
ಹೌದಾ?
ಹೌದೌದೌದು.
ಇಲ್ಲ ಸರ್, ಕಾಲ್ ಬಾಳ ಬರ್ತಿದಾವಲ್ಲ ಹಂಗಾಗಿ.
ಹೌದು, ಸಿಕ್ಕಾಪಟ್ಟೆ ಕಾಲ್ ಬರ್ತಾ ಇದಲ್ಲ.
ಹೌದು ಸರ್, ಹೌದು ಸರ್.
ತುಂಬಾ ಕಾಲ್ ಬರ್ತಾ ಇದೆ.
ಹೌದು ಸರ್, ಹೌದು ಸರ್.
ಇದು SKDRP ಉಂಟಲ್ಲ ಇದು.
ಹ್ಞೂ ಸರ್, ಹೇಳಿ ಸರ್.
ಅದೆಲ್ಲ ತುಂಬಾ ಫ್ರಾಡ್ ಮಾಡ್ತಾ ಇದ್ದಾರೆ ನಮ್ಗೆಲ್ಲ.
ಫೋನ್ ಮಾಡ್ತಾವ್ರಾ?
ಅಲ್ಲಲ್ಲ, ಇದು ಅವ್ರು ನಮ್ಗೆ ತುಂಬಾ ಮೋಸ ಮಾಡ್ತಾ ಇದ್ದಾರೆ ಈಗ ಎಲ್ಲ.
ಹೌದೌದು ಸರ್, ಫುಲ್ ಫ್ರಾಡ್ ಮಾಡ್ತಾವ್ರೆ.
ಫುಲ್ ಫ್ರಾಡ್ ಮಾಡ್ತಾವ್ರು ನಮ್ಗೆಲ್ಲ.
ಹ್ಞೂ ಸರ್.
ಸುಮ್ನೆ ದುಡ್ಡು ಕಟ್ಟುದು ಅದು ಇದು, ಮತ್ತೆ 20 ರೂಪಾಯಿ ಕಟ್ಸ್ಕೊತಾರೆ, ಅದ್ರ ಬಗ್ಗೆನೂ ಮಾಹಿತಿ ಹೇಳುದಿಲ್ಲ ಅವರು.
ಸರ್, ನಿಮ್ದು ಯಾವ ಸರ್ ನಿಮ್ದು?
ನಮ್ದು ಇದು ಉತ್ತರ ಕನ್ನಡ ಜಿಲ್ಲೆ.
ಉತ್ತರ ಕನ್ನಡ ಜಿಲ್ಲೆ.
ಹೌದು, ಇದು ಉತ್ತರ ಕನ್ನಡ ಜಿಲ್ಲೆ ಮುರುಡೇಶ್ವರ ನಮ್ದು.
ಹ್ಞೂ. ಮುರುಡೇಶ್ವರನಾ?
ಹೌದೌದು ಸರ್.
ಕಾಲ್ ಮಾಡ್ದಂಗಿದ್ರಲ್ಲ ಮೊದ್ಲು ನೀವು?
ಹೌದು, ನಾವು ಕಾಲ್ ಮಾಡಿದ್ದು ಸರ್, ಸುಮಾರು ತುಂಬಾ ಬಾರಿ ಕಾಲ್ ಮಾಡಿದ್ದೆ ನಿಮ್ಗೆ.
ಹ್ಮ್ ಸರ್, ನಂಗೆ ಬಾಳ ಫೋನ್ ಬರ್ತಲ್ಲ, ಹಂಗೆ ನೆನ್ಪಿಟ್ಕಲ್ಲ. ರವಿ ರವಿ ಇರ್ಬೇಕಲ್ಲ ನಿಮ್ಮ ಹೆಸರು?
ಹೌದೌದು ಸರ್, ಹೌದು ಸರ್.
ಹಾ, ಕರೆಕ್ಟ್.
ನನ್ನ ಹೆಸರು ರವಿ. ಹೌದು ಸರ್.
ನೆನ್ಪು ಬಂತು ಈಗ.
ಹೌದು ಸರ್, ಹೌದು ಸರ್. SKDRP ಉಂಟಲ್ಲ, ಇದು ತುಂಬ ಸಿಕ್ಕಾಪಟ್ಟೆ ಫ್ರಾಡ್ ಮಾಡ್ತಾ ಇದ್ದಾರೆ ಇಲ್ಲಿ. ಈ ಕಡೆ ಅಂತೂ ಯಾರು ಯಾವ್ದು ಮೀಡಿಯಾದವ್ರು ಬರುದಿಲ್ಲ, ಎಂತದೂ ಇಲ್ಲ.
ಅಲ್ಲ ಸರ್, ನೀವು ಸಂಘದಲ್ಲಿ ಇದ್ದೀರಾ ಏನ್ ಕಟ್ತಾ ಇದ್ದೀರಾ?
ಇಲ್ಲ, ನಾ ಸಂಘದಲ್ಲಿ ಬಿಟ್ಬಿಟ್ಟೆ ಬಿಟ್ಬಿಟ್ಟೆ.
ಬಿಟ್ಬಿಟ್ರಾ?
ಬಿಟ್ಬಿಟ್ಟೆ ಎಲ್ಲ ದುಡ್ಡು ಎಲ್ಲ ಅಮೌಂಟ್ ಎಲ್ಲ ಕಟ್ಟ ಆಗ್ಲೇ ಬಿಟ್ಬಿಟ್ಟಿದ್ದೆ ನಾನು. ಅಂದ್ರೆ ನಮ್ಮ ರಿಲೇಷನ್ ಎಲ್ಲ ತುಂಬಾ ಜನ ಇದ್ದಾರೆ ಸಂಘದಲ್ಲಿ.
ಸರ್, ಅವ್ರಿಗೆಲ್ಲ ವಿಡಿಯೋ ಕಳಿಸಿ, ಇಲ್ಲ ನನ್ನ ನಂಬರ್ ಕೊಡಿ, ಮಾತಾಡೋಣ, ಮಾತಾಡಿ ಯೂಟ್ಯೂಬ್ ಅಲ್ಲಿ ಹಾಕೋಣ.
ಅದೇ ನಾನು ಅವರಿಗೆ ಅದೇ ಕೂಡ ಹೇಳ್ತಾ ಇದ್ದೀನಿ, ಕಟ್ಬೇಡಿ ದುಡ್ಡು ಯಾರು.
ಹ್ಮ್.
ಸುಗ್ರೀವಾದ ಜಾರಿ ಆಗಿದೆಲ್ಲ ಈಗ.
ಹೌದು ಸರ್, ಅದಕ್ಕೆ ಹೇಳ್ತೀರಾ ಸರ್. ಇವಾಗ ನೀವ್ ಹೇಳಿದ್ರೆ ಒಂಥರ ಅವ್ರಿಗೆ ಇದಾಗುತ್ತೆ ಸರ್. ನಮ್ಮ ಮಾಧ್ಯಮದವ್ರು ಸ್ವಲ್ಪ ಹೇಳಿದ್ರೆ ಸ್ವಲ್ಪ ಧೈರ್ಯ.
ಹೌದ್ ಹೌದ್, ನೀವು ನಿಮ್ ನಂಬರ್ ಎಲ್ಲ ಕೊಡ್ತೀನಿ ಎಲ್ಲರಿಗೂ.
ಹ್ಞೂ ಸರ್, ಹ್ಞೂ ಸರ್.
ಹೌದು, ಎಲ್ಲರಿಗೂ ಕೊಡ್ತೀನಿ ನೋಡಿ ಅವರಿಗೆಲ್ಲ. ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಹಿಂಗೆ ಈಗ ಆಗಿದೆ, ನೀವು ಕಟ್ಬೇಡಿ ದುಡ್ಡು ಅಂತ ಹೇಳಿದ್ರೆ ಯಾರು ಕೇಳ್ತಾ ಇಲ್ಲ ಅವರೆಲ್ಲ. ಬೇರೆ 20 ರೂಪಾಯಿ ಮತ್ತೆ ಬೇರೆ ಅದು ಕಟ್ತಾ ಇದಾರಲ್ಲ 20 ರೂಪಾಯಿ ಸರ್.
ಹಂಗೆ ಸರ್. ಅದೇ ಸರ್, 20 ರೂಪಾಯಿ ಉಳಿತಾಯ ಕೂಡ ಕಟ್ತಾ ಇದ್ರಲ್ಲ.
ಅದು ಕಟ್ತಾ ಇದ್ದಾರೆ ಅವ್ರಿಗೆ. ಅದಕ್ಕೆಲ್ಲ ಏನ್ ಲೆಕ್ಕ ಇದೆ ನಿಮ್ಗೆ, ಎಷ್ಟು ದುಡ್ಡು ಕಟ್ತಾ ಇದ್ರಿ, ಎಷ್ಟು ವರ್ಷದಿಂದ ಕಟ್ತಾ ಇದ್ರಿ ಅಂದ್ರೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಅವ್ರು. ನಮ್ಗೆ ಗೊತ್ತಿಲ್ಲ, ಅದು ಆ ಸಂಘದಲ್ಲಿ ಇದೆ ದುಡ್ಡು, ನಮ್ಗೆ ಗೊತ್ತಿಲ್ಲ.
ಹ್ಮ್.
ಎಲ್ಲಿದೆ ನಿಮ್ದು, ಎಷ್ಟು ದುಡ್ಡು ಆಗಿದೆ ಅಂದ್ರೆ ಅದು ಗೊತ್ತಿಲ್ಲ ಅಂತಾರೆ.
ಅಂದ್ರೆ ಸಾಲ ತಗದು ಬಡ್ಡಿ ಕಟ್ಟೋಕ್ ಮಾತ್ರ ಇವ್ರ ಲೆಕ್ಕ ಗೊತ್ತಿದೆ, ಅಂದ್ರೆ ಇವ್ರು ಕಟ್ಟಿದ ದುಡ್ಡಿಗೆ ಮಾತ್ರ ಇವ್ರಿಗೆ ಲೆಕ್ಕ ಇಲ್ಲ.
ಹೌದು ಸರ್. ಬರೀ 20 ರೂಪಾಯಿ 20 ರೂಪಾಯಿ ಉಂಡಿಗೆ ಹಾಕಿ ಅಂದ್ಕೊಂಡ್ಬಿಡ್ತಾರೆ ಸರ್. ಹಂಗೆ ಹಂಗ ಅನ್ಕೊಂಡು ಈಗ 6,50,000 ಜನಸಂಖ್ಯೆ ಅದೇ ಸದಸ್ಯರು ಕಟ್ಟಿದ್ರೆ 6 7 12, 1 ಕೋಟಿ 1 ಕೋಟಿ 20 ಲಕ್ಷ ಆಗುತ್ತೆ ಸರ್ ಬರೇ ಒಂದೇ ಒಂದು ವಾರಕ್ಕೆ.
ಹೌದು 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 ಸರ್, ಹೌದು ಸರ್.
ಬೈ ಕ್ಯಾಶ್ ಹಿಂಗೆ ಲೆಕ್ಕ ಹಾಕೊಂಡ್ ಬನ್ನಿ, ಹಿಂಗೆ ಲೆಕ್ಕ ಹಾಕೊಂಡ್ ಬನ್ನಿ.
ಹೌದು
ಈಗ ಎಷ್ಟು 40 ವರ್ಷ, 30 ವರ್ಷ, 40, ಬರೀ ಮ್ಯಾಕ್ಸಿಮಮ್ ಒಂದ್ 20 ವರ್ಷ ಲೆಕ್ಕ ಹಾಕಿರೋ ಸಮೇತ ಎಷ್ಟು ಕೋಟಿ ದುಡ್ಡು ಅದು ಸರ್ ಬರೀ ಉಳಿತಾಯ ನಮ್ ದುಡ್ಡು.
ಹೌದು ಹೌದೌದು. ಸಿಕ್ಕ ನಮ್ ದುಡ್ಡು ಬೇಜಾನ್ ದುಡ್ಡು ಹೋಗಿದೆ.
ಆ ದುಡ್ಡಿಗೆ ಲೆಕ್ಕ ಇಲ್ಲ, ಬಡ್ಡಿ ಇಲ್ಲ. ನಾವು ಬಿಟ್ಟು ಹೋದ್ರೆ ನಮ್ದೇನು ಉಳಿತಾಯ ಅಷ್ಟೇ ಕೊಡ್ತಾರೆ, ಮತ್ತೆ ನಮ್ಗೇನು ಒಂದ್ ರೂಪಾಯಿನೂ ಇಂಟ್ರೆಸ್ಟ್ ಕೊಡಲ್ಲ.
ಎಂತದು ಕೊಡೋದಿಲ್ಲ ಅವ್ರು. ಹೌದು
ಮತ್ತ ಅದ್ರಲ್ಲೇ ಇನ್ನೊಂದ್ ಸರ ಅದು ಅದು ಇದು ಅಂತೇಳಿ ಹೆಚ್ಚಿಗೆ ದುಡ್ಡು ಕಟ್ಸ್ಕೊಂತಾರೆ. ಆ ದುಡ್ಡು ಈ ದುಡ್ಡು ಎಲ್ಲ ಸರ್.
ಹೌದು.
ಅದೇ ಅಂತಾರಲ್ಲ ಸರ್, ಕೋಟಿಗೆ ಕೋಟಿ ಕುಳ ಅಂದ್ರೆ ಇದು ನಮ್ಮ
ಕೋಟಿ ಕುಳನೇ ಆಗಿದೆ. ಹೌದೌದು.
ನಮ್ಮ ಇವ್ರು ಅಲ್ಲ ಸರ್, ನಮ್ಮ ಇವ್ರು ಜನಾರ್ದನ್ ರೆಡ್ಡಿ ಬರೇ ಒಂದು ವರ್ಷದ ನಮ್ ಬಜೆಟ್ ಮಾನ್ಯ ಮಾಡ್ತಂದಿದ್ದಕ್ಕೆ ಅವಾಗಿಂದ ಎಲ್ಲ ಜಾಲಾಡ್ಬಿಟ್ರು.
ಅದು ಹಾ. ಹೌದೌದು ಸರ್, ಹೌದು.
ಇವಾಗ ಏನ್ ಬೇಕಾದ್ರೆ 10 ವರ್ಷ ನಮ್ ಫಂಡಿಂಗ್ ಮಾಡಿದ ಸಮೇತ ನಮ್ ರಾಜ್ಯಕ್ಕೆ ಬಜೆಟ್ ಮಂಡನೆ ಮಾಡೋ ಸಮೇತ ಕೊಳೆಯಲ್ಲ.
ಹಾ, ಹೌದು. ಹಾ,
ಇನ್ನು ಅಷ್ಟೊಂದ್ ಇರುತ್ತೆ ದುಡ್ಡಿನ, ಮುಗಿಯೋದೇ ಇಲ್ಲ.
ಹೌದಲ್ಲ. ಅಶ್ಶ್.
ಹೌದು ಸರ್, ಲೆಕ್ಕ ಹಾಕೊಂಡ್ ಸರ್, ಬರೀ 20 ವರ್ಷಕ್ಕೆ ಲೆಕ್ಕ ಹಾಕೊಂಡ್ ಬನ್ನಿ. ಬರೀ ವಾರಕ್ಕೆ 1 ಕೋಟಿ 20 ಲಕ್ಷ ಆದ್ರೆ ತಿಂಗಳಿಗೆ ಎಷ್ಟಾಯ್ತು, ವರ್ಷಕ್ಕೆ ಎಷ್ಟಾಯ್ತು?
ಹೌದು
ಬರೀ ಉಳಿತಾಯ ಅಮೌಂಟ್ ಸರ್.
ಹೌದು.
ನಾವು ಬೇರೆ ಬೇರೆ ದುಡ್ಡೇ ಮಾತಾಡೋದ್ ಬೇಡ.
ನೋಡಿ ಈಗ ನೋಡಿ, ನಮ್ಮ ನಮ್ಮ ಹಣ ತಗೊಂಡು ಅವರು ವ್ಯವಹಾರ ಮಾಡಿ ನಮ್ಮ ಜನನೇ ಕೊಲ್ತಾರ ಅಂತ ಹೇಳಿದ್ರೆ ಲೆಕ್ಕ ಹಾಕಿ ನೀವು.
<laughs>
ಅಲ್ಲ, ನಮ್ದು ನಮ್ದು ಸನಾತನ ಧರ್ಮದ ದುಡ್ಡು ತಗೊಂಡು ಜೈನರ ಆಡಳಿತ ಮಾಡಿ ಅವ್ರು ನಮ್ಮ ಜನನೇ ಕೊಲೆ ಮಾಡಿ ನಮ್ಮನ್ನೇ ಜಯಿಸ್ಕೊಂತಾರಂದ್ರೆ ಲೆಕ್ಕ ಹಾಕಿ.
ಇನ್ನೆಷ್ಟಿರ್ಬೋದು ಸರ್ ಅವರಿಗೆ ಹೇಳಿ?
ಆ ಇನ್ನು ಎಷ್ಟು ಇರ್ಬೇಕು ಅವ್ರಿಗೆ.
ಇನ್ನು ನಮ್ ಜನತೆಗೆ ಸರ್, ನಾವ್ ಎಷ್ಟು ಬಡ್ಕಂತಿದೀವಿ ಸರ್ ಇದ್ರ ಬಗ್ಗೆ ಟೆನ್ಷನ್ ತಗೊಂಡು. ನಾವ್ ನಮಗ್ ದುಡ್ಡು ಕೊಡೋದ್ ಬೇಡ, ಬಡವ್ರು ಉದ್ದಾರ ಇದ್ರೆಲ್ಲ ತಗೊಂತಿರ್ತಕ್ಕಂಥ ಬಡವ್ರಂತ ಎಷ್ಟೊಂದ್ ಹೇಳ್ತದೆ ಸರ್.
ಹೌದು
ಹೇಳಿದ್ರ ಸಮೇತ ಪದೇ ಪದೇ ಕಟ್ತಾನೆ ಇರ್ತಾರೆ, ಕಟ್ತಾನೆ ಇರ್ತಾರೆ.
ಹೌದು
ನಾವ್ ಏನ್ ಮಾಡೋಣ ಸರ್, ವೈಕಂಡ್ ವೈಕಂಡ್ ಸಾಕಾಗ್ಬಿಟ್ಟಿದೆ ಸರ್ ನಮಗೆ.
ಹೌದೌದು. ಸಾಕಾಗಿದೆ ಪಾಪ. ನಿಮ್ಮ ವಿಡಿಯೋ ತುಂಬಾ ನೋಡಿದ್ದೆ. ದಕ್ಷಿಣ ದಾವಣಗೆರೆಯಿಂದ ಕಾಲ್ ಮಾಡಿದ್ರು ಅವ್ರು ಇವರೆಲ್ಲ ಕಾಲ್ ಮಾಡಿದ್ ನೋಡಿದೆ ನಾನು, ಕೇಳಿದೆ. ವಿಡಿಯೋ ನೋಡ್ತಾ ಇರ್ತೇನೆ ನಿಮ್ದು.
ಇವಾಗ ಇದ್ರ ಕೂಡ ಧರ್ಮಸ್ಥಳ ಅಲ್ಲಿ ಆಗಿರ್ತಕ್ಕಂಥ ಅನುಭವಗಳ ಸಮೇತ ಹೇಳ್ತಿದಾರೆ ಸರ್. ಬೆಂಗಳೂರೆಲ್ಲ ಹೇಳ್ತಿದಾರೆ ಅವ್ರು ಎಲ್ಲ ಆಗ್ತಾ ಇದೀವಿ, ವಿಡಿಯೋ ಎಲ್ಲ ಆಗ್ತಾ ಇದೆ ಸರ್, ಆಡಿಯೋ ಎಲ್ಲ ಆಗ್ತಾ ಇದೀವಿ.
ಹೌದು, ಪ್ರತಿಯೊಬ್ರು ಇದ್ ಮಾಡ್ತಾ ಇದ್ದಾರೆ. ಹೌದು, ನೀವೆಲ್ಲ ಹಾಕಿದ್ದೀರಿ, ನೋಡಿದ್ದೇನೆ ನಾನು, ಪ್ರತಿಯೊಂದು ನೋಡ್ತಾ ಇದ್ದೇನೆ.
ಇನ್ನ ನಮ್ ಚಾನಲ್ ಯಾವತ್ತಿರುತ್ತೋ ಬಿಡುತ್ತೋ ಗೊತ್ತಿಲ್ಲ ಸರ್ ನನಗೆ. ಈ ಚಾನಲ್ ಇಂದ ಒಂದ್ ರೂಪಾಯಿನೂ ಬಂದಿಲ್ಲ.
ಇಲ್ಲ, ನೀವು ನಡೆಸಿ, ನೀವು ನಡೆಸಿ, ನಡೆಸ್ಲೇಬೇಕದು. <laughs>
ಅಲ್ಲ, ಒಟ್ಟೆ ಜ್ವಾಲ ಅದಕ್ಕೆ ಇನ್ನೊಂದ್ ಚಾನಲ್ ಕೂಡ ಓಪನ್ ಮಾಡ್ಕೊಂಬಿಡಿ ಸರ್, ಜ್ವಾಲಾಮುಖಿ ಪ್ಲಸ್ ಅಂತ ಮಾಡ್ಕೊಂಬಿಟ್ಟಿನಿ. ಇದ್ರಾಗ ವಿಡಿಯೋ ಡಿಲೆಕ್ಟ್ ಆದಾಗ ಇದ್ರಾಗ ಹಾಕೋದು, ಇದ್ರಾಗ ಹಾಕೋದು, ಅದ್ರಾಗ ಹಾಕದೆ.
ಇದು ಹೌದಾ?
ಹಾ, ಹಾಗೆ ಹಾಗೆ ಬಿಡ್ಬೇಡಿ ನೀವು, ಹೆದರ್ಕೋಬೇಡಿ, ಹೆದರ್ಲೇಬೇಡಿ ನೀವು.
ಇಲ್ಲ ಸರ್, ಒಟ್ಟೊಂದ್ ಎರಡು ಚಾನಲ್ ಇದ್ದಾವ ಸರ್, ಒಂದ್ ಚಾನಲ್ ಹೋದ್ರು ಕೂಡ ಇನ್ನೊಂದ್ ಚಾನಲ್ ಉಳ್ಕೊಂಬತ್ತಲ್ಲ.
ಹೌದು, ಕುಡ್ಲ ರಾಂಪೇಜ್ ಅವ್ರ ಸೆಕೆಂಡ್ ಚಾನಲ್ ಮಾಡಿ ಅವ್ರು ಓಪನ್ ಮಾಡಿದ್ರಲ್ಲ ಈಗ.
ಅದೇ ಸರ್, ಅದೇ ಸರ್, ಅದ್ ನಾನು
ಹಾ, ಅದೇ ತರ ನೀವು ಹೆದರ್ಕೋಬೇಡಿ, ಯಾರಿಗೂ ಹೆದರ್ಬೇಡಿ ನೀವು.
ಇಲ್ಲ ಸರ್, ಬೆದರಿಕೆ ಫೋನ್ ಇಲ್ಲ.
ಹೆದರುವಂತ ಅವಶ್ಯಕತೆನೇ ಇಲ್ಲ. ಯಾವನ ಅವ್ರೇನ್ ನಮ್ಗೇನ್ ಇದಿಲ್ಲ, ನಮ್ನೇನ್ ಸಾಕುದಿಲ್ಲ ಅವ್ರು.
ಇಲ್ಲ ಸರ್, ಮೊದ್ಲೇನ ಮೊದ್ಲು ಬರ್ತಿದ್ವು, ಇವಾಗ ಬೆದರಿಕೆ ಕರೆ ಯಾಕೆ ಬರ್ತಿಲ್ಲ ಅಂದ್ರೆ ಸರ್, ಈಗ ಆಟೋಮೆಟಿಕ್ ಕಾಲ್ ರೆಕಾರ್ಡ್ ಆಗುತ್ತೆ ಸರ್, ನಮ್ಮ ಸರ್ಕಾರ ಗಮನಕ್ಕೆ ಹೋಗುತ್ತೆ.
ಹೌದು ಹೌದು. ಆಟ
ಹಂಗಾಗಿ ಈಗ ಬೆದರಿಕೆ ಕರೆ ಮಾಡಲ್ಲ.
ಹೌದೌದಲ್ಲ.
ಹೌದು ಸರ್, ಹೌದು, ಸತ್ಯ ಸರ್ ಇದು.
ಇಲ್ಲಂದ್ರೆ ಬೆದರಿಕೆ ಕೊಲೆ ಬರ್ತಾ ಇರ್ತದೆ ನಿಮ್ಗೆಲ್ಲ.
ಬರ್ ಬಂದಿದೆ ಬಂದಿದೆ, ಇವಾಗ ಬರ್ತಾ ಇಲ್ಲ ಅದು, ಅದಕ್ಕೋಸ್ಕರನೇ ಬರ್ತಾ ಇಲ್ಲ.
ತುಂಬಾ ಜನಕ್ಕೆ ಬಂದಿದೆ ಅದು. <laughs> ಹೌದಲ್ಲ.
ಹೌದು ಸರ್, ಇವು ನಾವೇನ್ ಮಾತಾಡ್ತೀವೋ ಅದನ್ನೆಲ್ಲ ನಮ್ ನೋಡಿ ಸರ್, ನಾವು ಏನು ಸಮಾಜಕ್ಕೆ ವಿರುದ್ಧವಾಗಿ ಇಲ್ಲ ಯಾರನ್ನೊಬ್ರು ವಿರುದ್ಧವಾಗಿ ಮಾತಾಡಿದ್ರೆ ಅದು ಆಟೋಮೆಟಿಕ್ ನಮಗೆ ಕಾಲ್ ಬರುತ್ತೆ ಸರ್, ಸರ್ಕಾರದಿಂದನೇ ಪೊಲೀಸರೇ ಫೋನ್ ಮಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ. ಹೌದು. ಹಾ, ಸಪ್ರೇಟ್ ಆಗಿ ಕಾಲ್ ಬರುತ್ತೆ. ಹೌದೌದು.
ಹೌದು, ಬರುತ್ತೆ ಸರ್, ಅದು ಬರುತ್ತೆ.
ಹೌದು, ಬಂದೇ ಬರುತ್ತೆ.
ಹಂಗಾಗಿ ನಾವು ಆ ಆ ಗೆರೆ ದಾಟಿ ಹೋಗಲ್ಲ ಸರ್ ನಾವು.
ಗೆರೆ ದಾಟ ಹೋಗ್ಬಾರ್ದು, ನಮ್ ಸನಾತನ ಧರ್ಮ ದಾಟ್ ನಾವು ಹೋಗ್ಲೇಬಾರ್ದು ಅದು.
ಹೋಗ್ಲೇ ಬಾರ ಸರ್. ಹೌದು ಸರ್, ನಮ್ಗೆ ಏನಾಗಿದೆ ಅದೇನಾಗಿದೆ ಎತ್ತಾಗಿದೆ ಅದ್ ನಂಗೆ ಹೆಂಗಿರುತ್ತೆ ನಂಗೆ ಹಾಕೋಣ ಅಷ್ಟೇ.
ಹೋಗ್ಲೇಬಾರ್ದು. ಹಂಗೆ ಹಂಗೆ ಹಾಕ್ಬಿಡಿ ನೀವು, ನೀವು ಹೆದರ್ಕೆ ಹೋಗ್ಬಿಡಿ, ನೀವು ತಲೆ ಬಿಸಿನೇ ಮಾಡ್ಕೊಬಿಡಿ.
ಏ, ಇಲ್ಲ.
ಆದ್ರೆ ಈ ತರ ಮೋಸ ಮಾಡುವಂತ ವ್ಯಕ್ತಿಗಳ ಎಷ್ಟು ಜನ ರೀ, ಅವ್ರಿಗೆ ಎಷ್ಟು ಎಂತೆಂತ ವಿಡಿಯೋ ಬರ್ತಾ ಇದೆ ಅವರಿಗೆ.
ಏ, ಇಲ್ಲ ಸರ್, ಆ ಥರ ಏನಿಲ್ಲ. ಹ್ಮ್
ಆದ್ರೂ ನಿನ್ನೆ ಮೊನ್ನೆ ಯಾವನ ಒಬ್ಬ ಬೇರೆಯವನ್ ಮಾತಾಡ್ತಾ ಇದ್ದಾನೆ ಅಲ್ಲಿ ಧರ್ಮಸ್ಥಳದಲ್ಲಿ.
ಹ್ಮ್ ಹ್ಮ್ ಸರ್, ಹೇಳಿ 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 ಸರ್.
ಹೌದು, ಬೇರೆಯವನ ಯಾವನ ಮಾತಾಡ್ತಾ ಇದ್ದಾನೆ. ನಾವು ಎಲ್ಲ ಎಷ್ಟು ಕೊಲೆ ಆದ್ರೂ ಪಂಚಾಯತ್ ಪರ್ಮಿಷನ್ ಕೊಟ್ಟಿದ್ದೀವಿ, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಕಂಪ್ಲೀಟ್ ಕೊಟ್ಟಿದ್ದೀವಿ, ಹಾಗೆಲ್ಲ ವಿಡಿಯೋ ಬರ್ತಾ ಇದೆ ಈಗ. ನಿನ್ನೆ ಮೊನ್ನೆ 3-4 ದಿವಸದಿಂದ ಬರ್ತಾ ಇದೆ.
ಅದು ಬೆಳ್ತಂಗಡಿ ಸಮಾಚಾರ ಯೂಟ್ಯೂಬ್ ಚಾನಲ್ ಅಲ್ಲಿ ಬರ್ತಾ ಇದೆ ಸರ್ ಅದು. ಅಂದ್ರೆ ಅವ್ರದೇ, ಅದು ಅವ್ರದೇ ಚಾನಲ್ ಸರ್ ಅದು.
ಹೌದೌದೌದು. ಹೌದೌದು.
ಅದು ಕಾಮನ್ ಕಡೆ ಇರ್ತಕ್ಕಂಥ ಚಾನಲೇ ಅದು.
ಅದ ಅಂದ್ರೆ ಅವ್ರು ದುಡ್ಡು ಕೊಟ್ಟು ಮಾಡ್ಸಿದ್ದಾರೆ ಅದು.
ಹೌದು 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 ಸರ್, ಹೌದು.
ಅಂದ್ರೆ ಅವ್ರದೇ ವಿಚಾರದ ಬಗ್ಗೆ ಹೇಳ್ಬೇಕಂತ ಹೇಳೋಗೋಸ್ಕರ ಅವ್ರು ಮಾಡ್ತಾ ಇದ್ದಾರೆ ಅವ್ರು.
ಹೌದು ಹೌದು ಸರ್, ಇದು ಸತ್ಯ ಸರ್ ಇದು.
ಅಂದ್ರೆ ಸತ್ಯ ಅಂದ್ರೆ ಹೆಂಗಂದ್ರೆ, ನಮ್ ದುಡ್ಡು ತಗೊಂಡೋಗಿ ಬೇರೆ ಚಾನಲ್ ಮಾಡಿ ಇದೆಲ್ಲ ಮಾಡ್ಲಿಕ್ಕೆ ಅವರು ಅನುಮತಿ ಕೊಟ್ಟಿದ್ದಾರೆ ಅಷ್ಟೇ, ಬಿಟ್ರೆ ಮತ್ತೆ ಎಂತ ಇಲ್ಲ.
<laughs> ಈ ತರ.
ಹೌದು, ನಮ್ದೇ ದುಡ್ಡು, ನಮ್ದೇ ದುಡ್ಡು.
ಹೌದು ಸರ್, ನಮ್ದೇ ದುಡ್ಡು.
ಹೌದು, ನಮ್ದೇ ದುಡ್ಡು ತಗೊಂಡೋಗಿ ಬೇರೆಯವ್ರು ಕೊಟ್ಟು ಈಕೆ ನಮ್ ಜನಿಗೆ, ನಮ್ಮ ಹಿಂದೂ ಧರ್ಮಕ್ಕೆ ದುಡ್ಡು ಕೊಟ್ಟು ಅವ್ರು ಮಾಡಿಸ್ತಾ ಇದ್ದಾರೆ.
ಹ್ಮ್.
ಅಂದ್ರೆ ಜನಗಳಿಗೆ ಗೊತ್ತಿಲ್ಲ ನಾವು ಸತ್ಯ ಧರ್ಮ ಯಾವ್ದು ನಡೀತಾ ಇದ್ದೀವಿ ಅಂತ ಹೇಳಿ ಜನಗಳು ಯೋಚನೆ ಮಾಡ್ಬೇಕದು.
ಹೌದು ಸರ್, ಸತ್ಯ ಇದು.
ಹೌದಲ್ವಾ?
ಹೌದು ಸರ್, ಹೌದು. ಈ ಯಾವ
ಅವನ್ ದುಡ್ಡು ಅನ್ಯಾಯ ದಾರಿಯಲ್ಲಿ ನಡೀತಾ ಇರೋ ದುಡ್ಡು ಕೊಟ್ಟು ನಮ್ಗೆ ವಿಡಿಯೋ ಮಾಡಿಸ್ತಾನೆ ಅನ್ಕೊಳ್ಳ, ಅವ ಅದಕ್ಕೆ ಕೈ ಚಾಚಬಾರ್ದು ಅದು.
ಹ್ಮ್. ಅಲ್ಲ ಸರ್, ಈಗ ಈಗ ಅರ್ಥ ಮಾಡ್ಕೊಳ್ಳಿ.
ಹಾ,
ನೀವಾದ್ರೂ ಅರ್ಥ ಮಾಡ್ಕೋಬೇಕು, ನಾವಾದ್ರೂ ಅರ್ಥ ಮಾಡ್ಕೋಬೇಕು. ಬಟ್ ಏನು ಇವಾಗ.
ಹೌದೌದು.
ನ್ಯೂಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಯಾಕೆ ಮಧ್ಯಕ್ಕೆ ಬಂದಿದೆ ಅಂದರೆ, ಇದರಲ್ಲಿ ಎಲ್ಲಾದರೂ ನಾವು ತಪ್ಪು ಮಾತಾಡಿದರೆ, ನಾನಾದರೂ ನಮ್ಮ ಜೊತೆಗೆ ಮಾತಾಡ್ತಕ್ಕಂಥ ವ್ಯಕ್ತಿ ಏನಾದರೂ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನಾವು ಯಾವುದೇ ವ್ಯಕ್ತಿನ ಉದ್ದೇಶಪೂರ್ವಕವಾಗಿ ಬೈದಿಲ್ಲ, ನಮಗೆ ಆಗಿರ್ತಕ್ಕಂಥ ಅನ್ಯಾಯನ ಮಾತ್ರ ಕೇಳಿದ್ದೇವೆ. ದಯವಿಟ್ಟು ನಾವು ಅಕಸ್ಮಾತ್ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. Okay, thank you.
ಈಗ ಆಗ್ತಾಯಿದೆ ನೋಡಿ.
ಈ ಶವಗಳನ್ನ ಹೊರಗ್ ತೆಗಿತಾ ಇದೀವಿ ಎಂಬ ಒಂದು ಉದ್ದೇಶದಿಂದ ಈಗ ಈಗ ಯಾಕವಯ್ಯ ಪಂಚಾಯತಿ ಮಾಡ್ಬೇಕು, ವಿಡಿಯೋ ಮಾಡಿಸ್ಬೇಕು?
ಹೌದು. ಹೌದೌದೌದು.
ಆ
ಹೌದೌದು. ಹೌದು ನೋಡಿ, ಈಗ ಸಡನ್ ಆಗಿ ವಿಡಿಯೋ ಬಂದಿದೆ ನೋಡಿ ಈಗ.
ಹೇಳಿ ಸರ್, ಇದು ಗೊತ್ತಾಗಲ್ವಾ ಕರ್ನಾಟಕ ಜನತೆಗೆ?
ಸಡನ್ ಆಗಿ ವಿಡಿಯೋ ಬಂತು ನೋಡಿ, ನಾನು ಎರಡ್ ಮೂರು ವಿಡಿಯೋ ಬಂತು. ನಾನು ಪಂಚಾಯತಿಗೆ ಪರ್ಮಿಷನ್ ಕೊಟ್ಟಿದ್ದೀನಿ, ಅದು ಮಾಡಿದ್ದೀನಿ, ಇದ್ ಮಾಡಿದ್ದೀನಿ ಅಂತ ಯಾವನ ಬಂದ್ಕೊಂಡು ಇದ್ ಮಾಡ್ತಾ ಇದ್ದಾನೆ ಈಗ ಅಲ್ಲಿ ಸವಾ ಹೊರಗ್ ತಗೋಸ್ಕರವಾಗಿ.
ಅದು ಅಲ್ಲ ಸರ್, ಸರ್ವಾಧಿಕಾರ ಅಲ್ಲ ಅಲ್ಲಿರತಕ್ಕಂಥದ್ದು. ನೀನ ಮೆಂಬರ್ ಆಗ್ಬೇಕು, ಇಲ್ಲ ಅಧ್ಯಕ್ಷ ಆಗ್ಬೇಕಂದ್ರೆ ನೀನೇ ಆಗ್ಬೇಕು, ನಾನ್ ಆಗ್ಬೇಕಾ ನಾನ್ ಆಗ್ಬೇಕು.
ಹೌದು.
ಅದ್ಲೇನ್ ಎಲೆಕ್ಷನ್ ನಡೀತತ್ತಾ, ಇನ್ನೊಂದ್ ನಡೀತತ್ತಾ?
ಹೌದು.
ಆ ಆ ತರ ಇರ್ತಕ್ಕಂಥದ್ದು ಅಲ್ಲಿ.
ಹೌದೌದು.
ಮತ್ತ
ಸರ್ವಾಧಿಕಾರಿ ಅಂದ್ರೆ ಈಗ ಇವ್ರದ್ದು ದಕ್ಷಿಣ ಕೊರಿಯಾದಲ್ಲಿ ನಡೀತಾ ಉಂಟಲ್ಲ, ಅವನ್ ಸರ್ವಾಧಿಕಾರಿ ಚಿಂಗ್ ಚಾಂಗ್ ಉನ್, ಅದೇ ತರ ನಡೀತಾ ಉಂಟು.
ಸತ್ಯ ಹೇಳಿದ್ರಿ ಸರ್, ಸತ್ಯ ಹೇಳಿದ್ರಿ ನೀವು.
ಆ? ಆ?
ಸತ್ಯ ಹೇಳಿದ್ರಿ ಸರ್, ಸತ್ಯ ಹೇಳಿದ್ರಿ.
ಸತ್ಯ ಹೇಳಿದ್ನಲ್ಲ ನನ್, ಚಿಂಗ್ ಚಾಂಗ್ ಉನ್ ಅಂತ ಹೇಳಿದ್ರೆ ದಕ್ಷಿಣ ಕೊರಿಯಾದೆಲ್ಲ ಒಬ್ಬ ಅವನ ಸರ್ವಾಧಿಕಾರಿ ಅಂತ ಹೇಳಿದ್ರೆ ಅವನ್ ಹೇಳ್ದಂಗೆ ಕೇಳ್ಬೇಕು, ಅವನ್ ಮಾಡ್ದಂಗೆ. ಅದು ಇದು ನಮ್ದು ಕರ್ನಾಟಕ, ಮತ್ತೆ ನಾವು ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇದ್ದೇವೆ.
ಸರ್, ಅವ್ರ ತಮ್ಮನೇ ಇರ್ಬೋದಂಗ್ ಸರ್ ಇವ್ರು.
ಆ
ಕಾಮಂದ ಅವ್ರ ತಮ್ಮನೇ ಇರ್ಬೋದು, ಇಲ್ಲ ಅವ್ರ ವಂಶದಲ್ಲೇ ಏನೋ ಬಂದಿರ್ತಾರಂಗ್ ಸರ್.
ಅಲ್ಲ, ಅವರೇ ಮಾಡೋದು ಅದು, ಅವರೇ ಮಾಡೋದು ಅದು, ಪಕ್ಕ ಅವ್ರದೇ ಕಂಪನಿ ಅದು.
ಹೌದ್ ಸರ್, ಹೌದ್ ಸರ್.
ಪಕ್ಕ ಅವ್ರದೇ, ಅವರೇ ಎಲ್ಲ ಮಾಡಿದ್ದದು.
ಹ್ಮ್
ಅವರೇ ಟೇ ಆರ್ಡರ್ ತಗೋಬತ್ತಾರ ಅಂತ ಹೇಳಿದ್ಮೇಲೆ ಅವರೇ ಮಾಡೋದು ಅದು.
ಹ್ಮ್ ಹ್ಮ್ ಹ್ಮ್.
ನೀವು ನೋಡಿ, ನೀವು ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಅವ್ರ ಬಗ್ಗೆ ಬೇರೆ ವಿಚಾರ ಮಾತಾಡಿದ್ರು ಅವ್ರು ಟೇ ಆರ್ಡರ್ ತಗೋಬತ್ತಾರ ಅಂತ ಹೇಳದ್ಮೇಲೆ ಅವರೇ ಅಲ್ವಾ ಅದು?
ಹ್ಞೂ ಸರ್, ಹೌದು ಸರ್. ಸುಮ್ನೆ ಆಗ್ತಾ ಇರ್ತಾರ ಸರ್. ನನ್ ನೋಡಿ ಸರ್, ನಂದು ಕನ್ನಡ ಚಾನಲ್ ಅಲ್ಲಿ ಒಂದು 15 ವಿಡಿಯೋ ಡಿಲೆಕ್ಟ್ ಆದ್ವು.
ಸುಮ್ ಹಾ. ಹಾ.
ಹ್ಮ್ ನಾವ್ ಅದ್ರಲ್ಲಿ ಜಾಸ್ತಿ ಏನ್ ಮ್ಯಾಟ್ರು ಇದ್ದಿಲ್ಲ ಸರ್. ನಮ್ದು ಒಂದು ಸಣ್ಣ ಚಾನಲ್.
ಹೌದೌದು, ನಂಗೆ ಗೊತ್ತಾಯ್ತು ನಂಗೆ.
ನಾವ್ ಜಾಸ್ತಿ ನಮ್ದು ನಮ್ಗೇನೊಂದು ಸರಿ ತಮ್ನೆಲ್ ಹಾಕಕ್ಕೆ ಬರಲ್ಲ ನಮಗೆ.
ಹಾ.
ಆ ಅಂತ ಚಾನಲ್ ಸಮೇತ ಕಣ್ಣು ಹಾಕ್ತಾರಂದ್ರೆ ಲೆಕ್ಕ ಹಾಕಿ ಇವ್ರು ಎಷ್ಟೊಂದು ಫಾಸ್ಟ್ ಇದ್ದಾರೆ.
ಹೌದು ಹೌದು. ಲೆಕ್ಕ ಹಾಕಿ ಅಂದ್ರೆ ಎಷ್ಟು ಎಷ್ಟು ಬೆಳೆದಿದ್ದಾರೆ ನೋಡಿ, ಎಷ್ಟು ಇದು ಮಾಡ್ತಾ ಇದ್ದಾರೆ ಅಂತ ನೋಡಿ.
ಹ್ಮ್ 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 ಹ್ಮ್. ಆ
ಎಷ್ಟು ಬೆಳೆದಿದ್ದಾರೆ, ಹೆಂಗ್ ಮಾತಾಡಿದ್ರೆ ಹೆಂಗ್ ಮಾತಾಡ್ಬೇಕನ್ನೋದು ಅವ್ರಿಗೆ ದುಡ್ಡಿನ ಅಹಂಕಾರ ರೀ ಅವರಿಗೆ.
ಹೌದು ಸರ್, ಹೌದು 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 ಹೌದು.
ದುಡ್ಡಿನ ಅಹಂಕಾರ ಅಂದ್ರೆ ನಾವ್ ಒಂದ್ ಬದಿಗೆ ನಾವು ಈಗ ಏನಾಗಿದೆ ಅಂತ ಹೇಳಿದ್ರೆ, ಈ ಧರ್ಮಸ್ಥಳ ಅಂದ್ರೆ ನಮ್ದು ಸೆಕೆಂಡ್ ತಿರುಪತಿ ಮೇಲು.
ಹ್ಞೂ ಸರ್. ಹೌದು
ಧರ್ಮಸ್ಥಳಕ್ಕೆ ಏನ್ ದುಡ್ಡು ಹಾಕ್ತಿವಿ, ತಿರುಪತಿಗೆ ಹಾಗೆ ದುಡ್ಡು ಹಾಕ್ತಿವಿ ನಾವು.
ಹೌದು ಸರ್, ಹೌದು ಹೌದು ಹೌದು.
ಹೌದಲ್ಲ, ಇಬ್ಬರು ಎರಡು ಪಾಲ್ ಮಾಡಿ ನಾವು ದುಡ್ಡು ಹಾಕುದು. ತಿರುಪತಿಗೆ ಒಂದ್ ಭಾಗ, ಇದು ಧರ್ಮಸ್ಥಳಕ್ಕೆ ಒಂದ್ ಭಾಗ ಅಂತ ದುಡ್ಡು ಹಾಕ್ತಿವಿ ನಾವು.
ಹ್ಮ್. ಹೌದು ಸರ್, ಹೌದು ಹೌದು ಹೌದು. ಎಲ್ ಎಲ್
ಪ್ರತಿಯೊಬ್ರು ಕೂಡ ಹಾಗೆ ಮಾಡ್ತೀವಿ ನಾವು.
ಹೌದು ಸರ್, ಹೌದು.
ಅಂದ್ರೆ ಆ ದುಡ್ಡು ಬಳಕೆ ಮಾಡ್ಕೊಂಡು ಅವ್ರಿಗೆ ಆ ತರ ಅಹಂಕಾರ ಬಂದಿದೆ ಅಷ್ಟೇ, ಬಿಟ್ರೆ ಮತ್ತೇನೂ ಇಲ್ಲ.
ಅಯ್ಯೋ, ಸರ್ಕಾರಕ್ಕೂ ಹೋಗಂಗಿಲ್ಲ, ಮತ್ತೆ ಯಾವ ದುಡ್ಡು ಪಾಪ ಕೋಟಿ.
ಏನೂ ಇಲ್ಲ ಇವರಿಗೆ, ಟ್ಯಾಕ್ಸ್ ಇಲ್ಲ, ಮಣ್ಣು ಇಲ್ಲ, ಎಂತ ಇಲ್ಲ ಇವರಿಗೆ.
ಅದೇ ಮತ್ತೆ ಅದು ಮತ್ತೆ ಅದು ಬಡವರು ಅಲ್ಲ ಸರ್, ಇನ್ನ ಬಡವರ ಹೊಟ್ಟೆ ಮೇಲೆ ಹೊಡಿತದಲ್ಲ. ಇನ್ನ SKRDP ಅಂತಂದೇಳಿ ಅವನು ಸಂಸ್ಥೆ ಕಟ್ಕೊಂಡ್ಬಿಟ್ಟು
ಹೌದು.
ಹೌದೌದು.
ಊರ್ ಊರ್ ದೋಸ್ತಾವ್ರಲ್ಲ, ಯಾವ ಊರ್ ಉದ್ಧಾರ ಮಾಡ್ತಾವ್ರ ಹೇಳ್ರಿ?
ಯಾವುದು ಊರ ಉದ್ಧಾರ ಮಾಡ್ತಾನೆ ಇಲ್ಲ ಅವರು. ಗ್ರಾಮ ಅಭಿವೃದ್ಧಿ ಅಂತ ಹೇಳಿ ಎಲ್ಲೂ ಗ್ರಾಮ ಹಾಳು ಮಾಡ್ತಾರೆ ಬಿಟ್ರೆ ಗ್ರಾಮ ಅಭಿವೃದ್ಧಿ ಎಲ್ಲೂ ಆಗ್ತಾ ಇಲ್ಲ.
ಆಗ್ತಿಲ್ಲ ಸರ್, ಆಗ್ತಾ ಇಲ್ಲ, ಆಗ್ತಾ ಇಲ್ಲ.
ಎಲ್ಲೂ ಎಲ್ಲೂ ಒಂದು ಕಡೆ ನೋಡಿ ನೀವು ಧರ್ಮಸ್ಥಳ ದುಡ್ಡು ತಗೊಂಡ ನಾವು ಉದ್ಧಾರ ಆಗಿದ್ದೀವಿ ಅಂತ ಹೇಳಿ ಎಲ್ಲೂ ಹೇಳ್ತಾ ಇಲ್ಲ. ನಾವು ಸಾಲ ಕಟ್ಟಿ ಕಟ್ಟಿ ನಮ್ ಜೀವನ ಹಾಳಾಗೋಯ್ತು ಅಂತ ಪ್ರತಿ ಗ್ರಾಮದಲ್ಲಿ ಹೇಳ್ತಾ ಇದ್ದಾರೆ.
ನೋಡಿ ಸರ್, ಇದ್ರಲ್ಲಿ
ಇದು ವಾರ ವಾರ ಕಟ್ಬೇಕು, ವಾರ ವಾರ ಇದ್ ಮಾಡ್ಬೇಕು, ದುಡ್ಡು ತಗೊಂಡಿದ್ದೀವಿ ಕಟ್ಟೋಕ್ ಆಗ್ತಾ ಇಲ್ಲ, ಅದು ಲೆಕ್ಕ ಇಲ್ಲ, ಪಕ್ಕ ಇಲ್ಲ, ಏನಿಲ್ಲ, ಎಷ್ಟು ಏನು ಗೊತ್ತಿಲ್ಲ ಅದು ಜನರಿಗೆ. ಮುದ್ದು ಜನಗಳಿಗೆಲ್ಲ ಮೋಸ ಮಾಡಿ ಹಿಂಗ್ ಮಾಡೋದು ಇವರು.
ಹೌದು ಸರ್. ಹ್ಮ್
ಇವರಿಗೆ ನಾನು ಅದೇ ಹೇಳಿದ್ದೇನೆ, ನಾನು ಇವರು ಈ ತರ ದುಡ್ಡು ಉಂಡೆಲ್ ದುಡ್ಡು ಬರ್ತದೆ 2% 1% ಜನರಿಗೆ ಉದ್ಧಾರ ಮಾಡ್ಬೋದಾಗಿತ್ತು ದುಡ್ಡು, ಜನರ ಹಾಕದ್ ಜನರಿಗೆ ಉದ್ಧಾರ ಮಾಡ್ಬೋದಾಗಿತ್ತು.
ಹ್ಮ್ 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 ಅಲ್ಲ ಸರ್,
ಜನರ ಹಾಕದ್ ದುಡ್ಡು ಇವ್ರು ಬಡ್ಡಿ ವಸೂಲಿ ಮಾಡ್ತಾರ ಅಂದ್ರೆ ಇದು ಯಾವ ಧರ್ಮ ಇದು? ಅಲ್ಲ.
ಯಾವ್ದು ಜೈನ್ ಧರ್ಮ ಅಂತ ಇದು.
ಹಾ, ಅದೇ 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 ಈ ಧರ್ಮ ಇವ್ರು ಹಿಂದೂ ಧರ್ಮ ಅನ್ನೋ ಗೊತ್ತೇ ಇಲ್ಲ ಇವರಿಗೆ.
ಅವ್ರ ಗೊತ್ತೇ ಇಲ್ಲ. ಒಟ್ಟು ಅವ್ರ ಧರ್ಮದಲ್ಲಿ ಐತಲ್ಲ ಸರ್, ಬಡ್ಡಿ ದಂಧೆ ಮಾಡ್ಬೋದಂತ ಅವ್ರ ಧರ್ಮದಲ್ಲಿ ಐತ, ಹಂಗ ಗೊತ್ತಿಲ್ಲ ನಮ್ಗೆ, ಅದನ್ನೆಲ್ಲ ಮಾತಾಡಬಾರ್ದು. ಬಟ್ ಆಗ ಬರುತ್ತೆ, ಏನು ಮಾತಾಡಕ್ಕಾಗಲ್ಲ ಸರ್.
ಹಾ ಹಾ.
ಯಾಕಂದ್ರೆ ಅದ್ರಲ್ಲಿ ನೋವು ಅನುಭವಿಸ್ತಾರೆ ಮಾತ್ರ ನೋವು ಏನಂಬುದು ಗೊತ್ತಾಗುತ್ತೆ.
ಹೌದು, ತುಂಬಾ ಕಷ್ಟ ರೀ ಬಡವ್ರಿಗೆಲ್ಲ, ತುಂಬಾ ಕಷ್ಟ ಅದು. ಆ ತರ ಮಾಡಬಾರ್ದು ಅದು. ಯಾಕಂತ ಹೇಳಿದ್ರೆ ಇವ್ರು ಯಾವುದೇ ವ್ಯಕ್ತಿ ಆಗ್ಲಿ, ಇವರು ಒಂದ್ ಧರ್ಮಸ್ಥಳದಲ್ಲಿ ದೇವರ ಬುಡಕ ಇದ್ಕೊಂಡು ಈ ತರ ಎಲ್ಲ ಮಾಡೋದು ತಪ್ಪಲ್ಲ ಅದು.
ತಪ್ಪು ಸರ್, ತಪ್ಪು ತಪ್ಪು ಅದು.
ತಪ್ಪು ಹೌದಲ್ವಾ? ಒಂದ್ ಬದಿಗೆ ಇವರು ಕೋರ್ಟ್ ಅಲ್ಲಿ ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ಅವಾಗ ನೋಡಿದೆ ಗಿರೀಶ್ ಮಟ್ಟಣ್ಣವರ್ ಅವರು, ಮಹೇಶ್ ತಿಮರೋಡಿ ಅವರು ಅವರೆಲ್ಲ ಇದ್ ಮಾಡಿದ್ದಾರೆ. ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ಅದು ಅವರು ವೀರೇಂದ್ರ ಹೆಗ್ಗಡೆ ಅವ್ರು ಏನ್ ಮಾಡಿದಾರೆ ಅಂತ ಹೇಳಿದ್ರೆ, ನಮ್ ಟ್ರಸ್ಟ್ ಇದು ಅಂತ ಹೇಳಿ ಬರ್ದ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಞೂ ಸರ್, ಈಗ ದೇವಸ್ಥಾನ ಅವ್ರ ಹೆಸರಿಗೆ ಐತೆ.
ಹೌದೌದೌದು, ಅದೇ ಅದೇ.
ಹ್ಮ್.
ಅದು ನಮ್ ಜೈನರ ಟ್ರಸ್ಟ್, ಅದು ಹಿಂದೂಗಳಿಗೆ ಸಂಬಂಧನೇ ಇಲ್ಲ ಅಂತ ಹೇಳಿ ಇದು ಕೋರ್ಟಿಗೆ ಬರ್ದು ಕೊಟ್ಟಿದ್ದಾರೆ ಅವರು.
ಅಲ್ಲ ಸರ್, ಈಗ ಯಾವ ನಮ್ಮ ಹಿಂದೂ ಧರ್ಮದವ್ರು ಏನಿದಾರೋ ಅವರೆಲ್ಲ ಒಟ್ಟು ನಾವು ಇಡೀ ನಮ್ಮ ರಾಜ್ಯ ಜನತೆ, ನಮ್ಮ ದೇಶದ ಜನತೆ ಎಲ್ಲ ಒಷ್ಟ್ರು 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 ಹೋಗಿ ದೇವಸ್ಥಾನ ಇಲ್ಲ ನಮ್ಮ ಸರ್ಕಾರ ಅಧೀನಕ್ಕೆ ಕೊಡ್ಬೇಕು, ನಮ್ಮ ಹಿಂದೂ ದೇವಸ್ಥಾನಕ್ಕೆ ಕೊಡ್ಬೇಕು ಅಂತ ಹೇಳಿದ್ರೆ ಆಗಲ್ಲ ಸರ್ ಸರ್ಕಾರಕ್ಕೆ ಮುತ್ತಿಗೆ ಹಾಕೊಂಡ್ರೆ.
ಹ ಹ. ಆಗತ್ತೆ, ಆರಾಮಾಗತ್ತೆ. ಅವ್ರು ಏನು ಇಲ್ಲ,
ಹ್ಮ್. ಮತ್ತ ಆದ್ರೂ ಯಾಕೆ ಮಾಡ್ತಾ ಇಲ್ಲ ಸರ್ ಜನಗಳು?
ಅವ್ರು ಎಂತದೂ ಇಲ್ಲ.
ಯಾಕೆ ಮಾಡ್ತಾ ಇಲ್ಲ? ಏನ್ ಅವ್ರ ಹತ್ರ ಇದ್ರನ್ನೇ
ಜನಗಳ ಮಾಡ್ಬೇಕು ಈಗ ಜನ. ಈಗ ಕೋರ್ಟು ಮತ್ತೆ ಇದು ಕೋರ್ಟು ಮತ್ತೆ ಇದು ನಮ್ದು MLA MPಗಳು ಮಾಡ್ಲಿಲ್ಲ ಅಂದ್ರೆ ಜನಗಳ ಹೋಗಿ ನುಗ್ಬೇಕು ಇನ್ನೆ.
ಸರ್, ಯಾವ MLAಗಳು ಮಾಡ್ತಾರ ಸರ್? ಅವರೇ ಹೋಗಿ ಸಾವಿರ
MLAಗಳೇ ಎಂತ ಇಲ್ಲ. ಹರೀಶ್ ಪೂಜಾ ಮೊನ್ನೆ ಹೇಳ್ತಾವನೆ, ಸೌಜನ್ಯ ಓಟ್ ಗೆಲ್ಲುಕ್ಕಿಂತ ಮೊದ್ಲೇ ಹೇಳಿದ್ದ ಅವನು, ಸೌಜನ್ಯ ನಿಜ ಅಪರಾಧಿ, ನಾನು ಹಿಡಿದು ಕೊಡ್ತೀನಿ ಅಂತ ಹೇಳಿದ
ಹ್ಮ್.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅವನು.
ನೀವ್ 2 ತಿಂಗಳಲ್ಲಿ ಇಟ್ಕೊಡ್ತ ಅಂತ ಹೇಳಿದ್ದಲ್ಲ ಸರ್ ಅದು?
ಹೌದು, ಎರಡು ವಿಡಿಯೋ ಬಂದಿದೆ, ಅದು ಎಲ್ಲ ವಿಡಿಯೋ ನೋಡಿದ್ದೀನಿ ನಾನು.
ಹ್ಮ್.
2 ತಿಂಗಳಲ್ಲಿ ನಾನು ಹಿಡ್ಕೊಡ್ತೀನಿ ದಜ್ಜೆ ಆರೋಪಿ.
ನೋಡಿ.
ಮೊನ್ನೆ ಪ್ರಶ್ನೆ ಕೇಳಿದ್ರೆ ನಂಗೆ ನೀವು ವಿಡಿಯೋ ತೆಗೆದ್ ನೋಡಿ, ನಾನು ಹಂಗೆ ಹೇಳಲೇ ಇಲ್ಲ ಅಂತ ನಾವು.
ಆದ್ರೆ ಹೌದ್ ಸರ್, ಅದ್ರಲ್ಲಿ
ಅವನು
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಎಂತದ್ರಿ ಅವನು?
ಅಲ್ಲ ಸರ್, ಅದ್ರಲ್ಲಿ
ಇವನ್ ಗೆದ್ದ ಮೇಲೆ ಹಂಗೆ ಹೇಳ್ತಾನ ಅವನು, ನಂಗ್ ನಾನು ಆ ತರ ಮಾತು ಆಡ್ಲೇ ಇಲ್ಲ ಅಂತ ಹೇಳ್ತಾನ ಅವನು.
ಅಲ್ಲ ಸರ್, ಇನ್ನು ಯಾರು ನಂಬಕ್ ಸರ್ ನಾವು?
ಅದ್ ತಪ್ಪಲ್ಲ ಅದು.
ತಪ್ಪಲ್ಲ ಅದು. ಜನರು ಕೂಡ
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನಮ್ಮ ಹಿಂದೂ ಜನರು ಕೂಡ ಓಟ್ ಹಾಕ್ಸ್ಕೊಂಡು,
ಹ್ಮ್.
ಈ ಹಿಂದೂ ಜನರು ಕೂಡ ಓಟ್ ಹಾಕ್ಸ್ಕೊಂಡು ನಮ್ ಜನನ್ ಕೂಡ ಅಪರಾಧ ಹೊಡಿಸ್ಕೊಂಡು ಹುಡುಕೊಡ್ತೀನಿ ಅನ್ಕೊಂಡೆ ಬೇರೆಯವ್ರ ಕಾಲು ಇಡೋದಂದ್ರೆ ಏನ್ ಎಷ್ಟು ಸರಿ ಇದು? ಅದು ಸರಿ ಅಲ್ಲ, ಅದು ತಪ್ಪಲ್ವಾ? ಅದು
ತಪ್ಪು ಸರ್, ತಪ್ಪು ಅದು.
ತಪ್ಪು ಹೌದಲ್ವಾ?
ಹೌದು ಸರ್, ಹೌದು.
ಈಗಿನ ಜಬೀರ್ ಒಂದು ವಿಡಿಯೋ ಮಾಡ್ಕೊಂಡೆ ಅವ ಪಾಪ ಅವನ ಚಾನಲ್ ಅದು, ಚಾನಲ್ ಅದು.
ಹ್ಮ್ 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 ಹ್ಮ್.
ಚಾನಲ್ ವ್ಯಕ್ತಿಗಳು ಯಾರು ಬೇಕಾದ್ರೆ ಮಾತಾಡ್ಬೋದು. ಅದು ಯಾವುದೇ ವ್ಯಕ್ತಿ ಆದ್ರೂ ಯಾರ ಬಗ್ಗೆನೂ ಒಂದು ಅಪರಾಧ ಆದ್ರೆ ಮಾತಾಡ್ಬೇಕು. ಅವ ಮುಸ್ಲಿಮ್ಸ್, ಅವ ಮಾತಾಡಬಾರದು ಅಂತ ಏನಿದೆ ಅದು? ರೂಲ್ಸ್ ಏನಿದೆ?
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ ಈ ಪ್ರೀತಿ ಪ್ರೋ.
ಸರ್ ಹೌದು ಸರ್, ಹೌದು.
ತಪ್ಪಾಗಿದೆ, ಮಾತಾಡ್ತಾರೆ ಅವರು.
ಅವ್ನ್ ನೋಡಿ ಅವನ್ ಮೇಲೆ ಮತ್ತೆ
ಅವ್ರು ಈ ದೇಶದ ಪ್ರಜೆ ಅಲ್ವಾ ಅವರು?
ಅಲ್ಲ ಸರ್ ನೋಡಿ, ನಮ್ ಬಳ್ಳಾರಿಯಲ್ಲಿ ಅವ್ರ ಮೇಲೆ FIR case ಮಾಡಿಸಿದ್ದಾರೆ.
ಹಾ, ಹೌದು ನೋಡಿ, ಎಷ್ಟ್ ಗಿರೀಶ್.
ಅದು ಸೋಮೋಟ ಕೇಸು. ಇಂಥವಕ್ಕೆಲ್ಲ ಸೋಮೋಟ ಕೇಸ್ ಮಾಡ್ತಾರೆ. ಈಗ ಅಲ್ಲಿ ಬುರುಡೆ ತೆಗಿತಂತ ಬಂದಿದ್ದಾರೆ, ಅದಕ್ಕೆ ಯಾಕೆ ಸರ್ ಸೋಮೋಟ ಕೇಸ್ ಮಾಡ್ಕೊಂಡು ಇಲ್ಲ?
ಹೌದು,
ಆ ವ್ಯಕ್ತಿ FIR case ಮಾಡಿಸಿದ ಸಮೇತ, ನಾ ತೆಗಿತಂತ FIR ಮಾಡಿಸಿದ ಸಮೇತ ತನಿಖೆ ಯಾಕೆ ಮಾಡ್ತಾ ಇಲ್ಲ?
ಹಾ, ಅದ್ ಮಾಡ್ಲೇ ಇಲ್ಲ ಅಲ್ಲ?
ಮಾಡ್ಲೇ ಇಲ್ಲ ಸರ್, ಮಾಡ್ತಾ ಇಲ್ಲ, ಇನ್ನ ಕೈಗೆ ಎತ್ಕೊಂಡೇ ಇಲ್ಲ ಅದು.
ಇದ್ ಹೆಂಗ್ ಮಾಡ್ತಾರ ಮಾರ್ರಿ. ಶಿ ಶಿ she she.
ಇಂಥದಕ್ಕಾದ್ರೆ ಅಲ್ಲ ಸರ್, ನಮ್ ಕರ್ನಾಟಕದ ಪೊಲೀಸು ಇಂಥವಕ್ಕದ್ ಎಷ್ಟು ಜೋರ್ ಇರ್ತಾರಲ್ಲ.
ಇನ್ನೇನ. ಹೌದು,
ಈ ತಲೆ ಬುರುಡೆ ಎಲ್ಲ ತೆಗೆದುಕೊಡ್ತೀನಿ ನಾನೇ, ಇಂಥ ಅಪರಾಧ ಮಾಡಿದ್ ನಾನೇ, ಬನ್ನಿ ನಾ ತನಿಖೆ ಮಾಡಿ ಅಂತ ಕರೆದ ಸಮೇತ ಬರ್ತಾ ಇಲ್ಲಲ್ಲ.
ಬರ್ತಾ ಇಲ್ಲ ಅಂತ ಹೇಳಿದ್ರೆ ಇವ್ರು ಏನ್ ಅಧಿಕಾರಿಯಾಗಿ ಏನ್ ಪ್ರಯೋಜನ ಬಂತದು
ನೋಡಿ ಸರ್, ನೋಡಿ, ಒಂದು
ಹೌದು, ಅವನು ಹೇಗೆ ಆಸಾಮಿ?
ಗಂಡ್ಸ್ಗೆ ಗಂಡ್ಸು ಅಲ್ಲ, ಹೆಂಗ್ಸ್ಗೆ ಹೆಂಗ್ಸು ಅಲ್ಲ.
ನೋಡಿ.
ವಿಡಿಯೋ ಹಾಕಿ ಸ್ವಾಮಿರು, ಒಂದು ವಿಡಿಯೋ ಹಾಕಿ ದೇವಸ್ಥಾನದ ಬಗ್ಗೆನೂ ಮಾತಾಡಿಲ್ಲ ವಯ್ಯ. ಏನ್ ಇಲ್ಲಿ ಆಗಿರ್ತಕ್ಕಂತ
ಎಂತು ಏನು ಏನ್ ಹೌದು
ಇಲ್ಲಿ ಆಗಿರ್ತಕ್ಕಂತ ಕೃತ್ಯಗಳು ಹಿಂಗಿದಾವೆ ಹಿಂಗಿಲ್ಲ ಅಂತ ಹೇಳಿ ಸಮಾಜಕ್ಕೆ ತಿಳಿಸಿದೆ ಅಷ್ಟೇ. ತಿಳಿಸ್ಲಿಕ್ಕೆ ಸೋಮೋಟ ಕೇಸ್ ಆಗುತ್ತೆ.
ಹೌದೌದು
ಇಲ್ಲಿ ನಾನು ಕಳೆ ಬರ ಎಲ್ಲ ತೆಗೆದು ಕೊಡ್ತಂತಂದ್ಮೇಲೆ ಏನ್ ಕೇಸೇ ಕೇಸನೇ ಆಗೋದಿಲ್ಲ, ಅವನ ಬಗ್ಗೆ ಎಂಕ್ವೈರಿ ಕೂಡ ಮಾಡ್ತಾ ಇಲ್ಲ ಸರ್.
ಹೌದು, ಕೇಸ್ ಆಗುದಿಲ್ಲ.
ಅದಕ್ಕೆ ವಯ್ಯ ಪಾಪ ಹೈಕೋರ್ಟ್ ಹೋಗಿದ್ದಾನೆ, ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾನೆ ವಯ್ಯ ಪಾಪ.
ಹೌದು ಹೌದೌದೌದು, ಪಾಪ ತುಂಬಾ ಕಷ್ಟಪಟ್ಟಿದ್ದಾರೆ ಅವ್ರು.
ನೋಡಿ ಸರ್,
ನೋಡಿ ಹೆಂಗಿದೆ, ನೋಡಿ ನೋಡಿ ಹೆಂಗ್ ಕೇಸ್ ಆಗತ್ತೆ, ಹೆಂಗ್ ಕೇಸ್ ಆಗುದಿಲ್ಲ ನೋಡಿ, ನೀವೇ ಲೆಕ್ಕ ಹಾಕಿ.
ನೋಡಿ ಸರ್. ಹ್ಮ್.
ಅಂದ್ರೆ ಇದೆಲ್ಲ ರಾಜಕಾರಣಿಗಳೇ ಇದು ಸಪೋರ್ಟ್ ಮಾಡೋದು ಅವರಿಗೆಲ್ಲ.
ಹೌದು ಸರ್, ಹೌದು, ಸತ್ಯ. ಇದು ಗೊತ್ತಾಗುತ್ತಲ್ಲ ಸರ್, ಈಗ ಜನಗಳಿಗೆ ಗೊತ್ತಾಗುತ್ತೆ ಈಗ.
ಜನಗಳಿಗೆಲ್ಲ ಗೊತ್ತಾಗ್ತದೆ, ರಾಜಕಾರಣಿಗಳೇ ಫುಲ್ ಸಪೋರ್ಟ್ ಇದ್ದಾರೆ, ಎಲ್ಲರೂ ಅವರೇ ಸಪೋರ್ಟ್ ಮಾಡಿ ಅವ್ರನ್ನ ಬೆಳೆಸ್ತಾ ಇದ್ದಾರೆ. ಬಟ್ ಇವ್ರು ನಾವು ಓಟ್ ಹಾಕಿ ಇವರಿಗೆಲ್ಲ ಏನು ಪ್ರಯೋಜನ ಇಲ್ಲ, ಇವ್ರು ಮನೆ ಮಾಡ್ಬೇಕು ಇವ.
ಹೌದು ಸರ್, ಹೌದು.
ಹೌದಲ್ವಾ? ನಾವು ಅದ್ರಗೋಸ್ಕರ ಓಟ್ ಹಾಕುದು ಇವನಿಗೆ.
ಹ್ಮ್ ಅದನ್ನ ಬಿಟ್ಬಿಟ್ಟು ಯಾರೋ ರಕ್ಷಣೆ ಮಾಡ್ಕೊಂಡಿದ್ರೆ ಹೆಂಗ್ ಸರ್ ಇದು?
ಹಾ, ಇದು ಹೆಂಗೆ? ಯಾವ ನಾವು ಓಟ್ ಹಾಕಿದವ್ರು ಇಲ್ಲೇ ಇರುದು, ಬೇರೆಯವ್ರನ್ನ ರಕ್ಷಣೆ ಮಾಡ್ತೇನೆ ಅಂದ್ರೆ ಅರ್ಥ ಎಂತ ಅದು?
ಹ್ಮ್ ಹ್ಮ್.
ಅರ್ಥನೇ ಇಲ್ಲ ಅದಕ್ಕೆ.
ಹೌದು ಸರ್, ಹೌದು ಹೌದು.
ಹೌದಲ್ವಾ? ಹೌದಲ್ಲ ಸರ್? ಎಲ್ಲ ಇದೆ ಅಂದ್ರೆ ಅರ್ಥ ಏನದು?
ಹ್ಮ್. ಉಡಾಪೆ ಉತ್ತರ ಸರ್. ಅವ್ರ ದುಡ್ಡಿಗೆ ಮಾತ್ರ ಕರೆಕ್ಟ್ ಆಗಿ ಕೇಳಿದ್ರೆ ಕಟ್ಬೇಕು, ಅದು ಸ್ವಲ್ಪ ತಗೊಂಬಂದ ಗೊತ್ತಿಲ್ವಾ ನಿಮಗೆ?
ಹೌದು ಹೌದು, ನಾವು 20 ರೂಪಾಯಿ 10 ವರ್ಷದಿಂದ ಕಟ್ತಾ ಇದ್ದೇವೆ, ನಮ್ ದುಡ್ಡು ಎಲ್ಲಿದೆ ಅಂದ್ರೆ ಅದು ಗೊತ್ತೇ ಇಲ್ಲ.
ಅದು ನಿಮ್ಮ ಅಕೌಂಟ್ ನಿಮ್ ಬುಕ್ ಅಲ್ಲಿ ಇದೆ, ಬುಕ್ ಅಲ್ಲಿ ಇದೆ.
ಹೌದೌದು. ಇಲ್ಲ ಇಲ್ಲ, ನಾನು ಒಂದ್ 2 ತಿಂಗಳ ನನ್ನ ಮಿಸ್ಸಸ್ ಸೇರಿಸಿದ್ದೆ ನಾನು.
ಹ್ಮ್ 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 ಹ್ಮ್
2013 ಸೌಜನ್ಯ ಕೊಲೆ ಆಗೋಕ್ಕಿಂತ ಮೊದ್ಲೇ.
ಹ್ಮ್ ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಸೌಜನ್ಯ ಕೊಲೆ ಆಗೋಕ್ಕಿಂತ ಮೊದ್ಲೇ ನಾನು SKDRP ಇದು ಸಂಘ, ಧರ್ಮಸ್ಥಳ ಸಂಘದಲ್ಲಿ ಸೇರಿಸಿದ್ದೆ ನನ್ನ ಮೆಸೇಜ್ನ.
ಹ್ಞೂ ಸರ್, ಹ್ಞೂ ಸರ್.
ಅವಾಗ ನಾನು 50,000 ಸಾಲ ತಗೊಂಡಿದ್ದೆ.
ಹ್ಮ್ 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 ಹ್ಮ್
50,000 ಸಾಲ ತಗೊಂಡು ಕಡೆಗೆ ನಾನು 50,000 7% ಬಡ್ಡಿ ಅಂತ ಹೇಳಿದ್ರು ಫಸ್ಟಿಗೆ ಮೇಡಮ್.
ಹ್ಮ್ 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 ಹ್ಮ್
ಕಡೆಗೆ ನಾನು ದುಡ್ಡು ಕಟ್ಟಿ 2 ತಿಂಗಳ ದುಡ್ಡು ಕಟ್ಟ ಮೇಲೆ 18% ಬಡ್ಡಿ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ನಾನು ಹೇಳಿದೆ 18% ಅಂತ, ನೀವು 7% ಅಂತ ಫಸ್ಟಿಗೆ ಹೇಳಿದ್ರಿ ನೀವು, ಈಗ 18% ಅಂತ ಯಾಕೆ ಹೇಳ್ತಾ ಇದ್ರ?
ಹ್ಮ್ ಹ್ಮ್
ಸರಿ ಇದು ಮಾಡ್ಕೊಳ್ಳಿ, ತಿಳ್ಕೊಳ್ಳಿ ನೀವು ಅಂತ ಹೇಳಿದೆ ನಾನು.
ಹ್ಮ್ ಹ್ಮ್
ಕಡೆಗೆ ಹಾಗೇಗಿಲ್ಲ, ನಮ್ಗೆ ಮೇಲಧಿಕಾರಿಗಳೆಲ್ಲ ಹೀಗೆ ಹೇಳುದು, ನಮ್ಗೆ ಹೀಗೆ ಮಾಡೋಕೆ ಹೇಳ್ತಾರೆ.
ಹ್ಮ್
ನಾನು ಹೇಳ್ದೆ ಮೇಲಧಿಕಾರಿ ನೀವು ಸ್ವಲ್ಪ ಹೆಗ್ಡೇರು ವೀರೇಂದ್ರ ಹೆಗ್ಡೇರು ಹೆಂಡತಿ ಫೋಟೋ ತೋಟಿ, ಧರ್ಮಸ್ಥಳ ಮಂಜುನಾಥ ಫೋಟೋ ತೋರಿಸಿ, ನೀವು ಮಂಗ ಮಾಡೋದು ಹೆಂಗೆ?
ಹ್ಮ್
ಗ್ರಾಮ ಅಭಿವೃದ್ಧಿನ ಗ್ರಾಮ ಹಾಳು ಮಾಡೋದಾ ಕೇಳಿದೆ ನಾನು.
ಹ್ಮ್ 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 ಹ್ಮ್
ನಾನು ಅವಾಗೆ ಕೇಳಿದೆ, 2012ರಲ್ಲೇ ಕೇಳಿದ್ದದು, ಸೌಜನ್ಯ ಮರ್ಡರ್ ಆಗೋಕ್ಕಿಂತ ಮೊದಲೇ ಕೇಳಿದ್ದದು ವಿಷಯ.
ಹ್ಮ್ ಹ್ಮ್ ಹ್ಮ್. ಹೌದಾ?
ನಾನು ಅವಾಗ ಕೇಳ್ದವಾಗ ಹೇಳಿದ್ರು ಇಲ್ಲ ಅಷ್ಟು ಬಡ್ಡಿ ಎಲ್ಲ ಆಗುದಿಲ್ಲ ಹಾಗೆ ಹೀಗೆ ಅಂತ.
ಹ್ಮ್
ಕೇಳಿದ್ ನೋಡಿದ್ರೆ 18% ಬಡ್ಡಿ ಅಂತ ಹೇಳಿದ್ರೆ ಎಷ್ಟು ಓವರ್ ಆಯ್ತು ಅದು.
ಹ್ಮ್ ಹ್ಮ್
ಫೈನಾನ್ಸ್ಗಿಂತ ಜಾಸ್ತಿ, ಫೈನಾನ್ಸ್ ಎಲ್ಲ 14% ಕೊಡ್ತಾರೆ, ಇವ್ರದ್ದು 18% ಅಂದ್ರೆ ಅರ್ಥ ಎಂತ ಅದು?
ಹ್ಮ್. ಮತ್ತೆ ಗ್ರಾಮ ಅಭಿವೃದ್ಧಿ ಯಾವ ತರ ಅಭಿವೃದ್ಧಿ ಸರ್?
ಮತ್ತೆ ಅದ್ರಲ್ಲಿ ನೋಡಿ ಗ್ರಾಮ ಅಭಿವೃದ್ಧಿ ಅಂತ ಇಟ್ಟಿದ್ದಾರೆ ಅವರು.
ಗ್ರಾಮ ಅಭಿವೃದ್ಧಿ ಯೋಜನೆ.
ಗ್ರಾಮ ಅಭಿವೃದ್ಧಿ ಯೋಜನೆ ಅಂತ ಹೇಳಿದ್ರೆ ಜನರು ಎಲ್ಲಿ ಗ್ರಾಮ ಅಭಿವೃದ್ಧಿ ಎಲ್ಲಿ ಬಂತು ಇದ್ರಲ್ಲಿ?
ಹ್ಮ್. ಗ್ರಾಮ ಪ್ರತಿಯೊಂದು ಗ್ರಾಮ ದೋಸ್ತಾವ್ರ ಸರ್ ಇವರು.
ಇವ್ರು ಗ್ರಾಮ ಹಾಳು ಮಾಡ್ತಾ ಇದ್ದಾರೆ ಬಿಟ್ರೆ ಗ್ರಾಮ ಅಭಿವೃದ್ಧಿ ಮಾಡ್ತಾ ಇಲ್ಲ ಇವರು.
ಮಾಡ್ತಾ ಇಲ್ಲ ಸರ್, ಮಾಡ್ತಾ ಇಲ್ಲ, ಇನ್ನ ಕಟ್ತಾರೆ ಸರ್.
ಪ್ರತಿ ಒಂದು ಗ್ರಾಮ ಹಾಳು ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಚಿಕ್ಕಮಂಗ್ಳೂರಲ್ಲಿ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡ್ರು, ಏನೋ ಮಾಡ್ಕೊಂಡ್ರು, ನೋಡ್ತಾ ಇದ್ದೇನೆ ನಾನು.
ಹ್ಮ್ ಹ್ಮ್.
ದಾವಣಗೆರೆಯಲ್ಲಿ ಮಾಡ್ಕೊಂಡ್ರು.
ಸರ್, ನಾನು ಇದ್ರಲ್ಲಿ ಈಗ ಒಂದು ನಾನು ಇದು ಜಾಯಿನ್ ಆಗಿರೋದು ಒಂದು 6-7 ತಿಂಗಳಿಂದ ಸೌಜನ್ಯ ಹೋರಾಟಕ್ಕೆ ಜಾಯಿನ್ ಆಗಿ ಸ್ವಲ್ಪ ಪ್ರಚಾರ ಮಾಡ್ತಿರೋದು.
ಹಾ
ಮುಂಚಿತವಾಗಿ ನಾ ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಂಡಿಲ್ಲ, ಆಯ್ತು ಬಿಡಿ ಸುಮ್ನೆ ಕಟ್ಟೋಣ ಅಂತ ಹೇಳಿದ್ ಕಟ್ಕೊಂತ ಹೋಗ್ತಾ ಇದ್ವಿ.
ಹಾ
ಎಷ್ಟು ಕಟ್ಟಿರು ಕಟ್ಟಿರು ಬಗೆಹರಿತಾನೆ ಇಲ್ಲ.
ಹೌದೌದು ಸರ್. ಬಗೆಹರುದಿಲ್ಲ ಅದು, ಸಾಲನೇ ಬಗೆಹರುದಿಲ್ಲ ಅದು.
ಇನ್ನೊಂದ್ 50,000 60,000 ಇರುತ್ತೆ. ಇವ್ರು ಬರ್ತಾರೆ, ಸೇವಾ ಪ್ರತಿನಿಧಿ ಬರ್ತಾರೆ, ಅಣ್ಣ ದುಡ್ಡು ಯಾಕಣ ಪರದಾಡ್ತೀನಿ ನೀನು, ಸಂಘದಲ್ಲಿ ದುಡ್ಡು ಸಂಘದಲ್ಲಿ ದುಡ್ಡು ಇದಾವಲ್ಲ, ದುಡ್ಡು ತಗೊಳ್ರಿ, ಕಡಿಮೆ ಬಡ್ಡಿ ಅಂತ ಹೇಳ್ತಾರೆ.
ಹಾ ಹಾ ಹಾ
ನಮ್ದು 50,000 ಇರುತ್ತಲ್ಲ ಸಾಲ, 50-60 ಸಾವಿರ ಸಾಲ ಇರುತ್ತೆ, ಅದ್ರ ಬಡ್ಡಿ PR ಎಲ್ಲ ಮುಂಡ ಮುಚ್ಕೊಂಡು ಹೋಯ್ತು. ಮತ್ತೆ ಹೊಸ ಹೊಸ ಸಾಲ ಇಂಟ್ರ ಆಯ್ತು,
ಹಾ ಹೌದೌದು ಸರ್, ಹೌದು. ಹಾ ಹೌದೌದು, ತುಂಬಾ ತುಂಬಾ.
ಎಕ್ಸ್ಟ್ರಾ ಎಕ್ಸ್ಟ್ರಾ ಬಡ್ಡಿ. ನಾವೇ ನಿಮ್ಗೇನ್ ಹೇಳಿದ್ವಾ ಸಾಲ ತಗೊಳ್ಳಿ ಅಂತ?
ಹೌದೌದು.
ಇವಾಗ ಕೇಳಿದ್ರೆ
ಹಾ, ಇವಾಗ ಹಾಗೆ ಹೇಳುದು ಅವರು.
ಹ್ಮ್
ಹೌದು.
ಎಷ್ಟೋ ಜನಕ್ಕೆ ಹಾಗೆ ಹೇಳ್ತಾರೆ.
ಹೆಂಗ್ ಮಂಗ. ಹೌದ್ ಸರ್, ಹೆಂಗ್ ಮಂಗ ಮಾಡ್ತಾರಂದ್ರೆ ಹೇಳಕ್ ಬರ್ತಿಲ್ಲ, ಆ ತರ ಮಂಗ ಮಾಡ್ತಾವ್ರ.
ಹೆಂಗಂತ ಹೇಳಿದ್ರೆ
ಕಲರ್ ಕಲರ್ ಕಾಗಿ ಹಾರಿಸ್ತಾರ ಸರ್ ಇವರು.
ಹೌದೌದೌದು. ಅದು ಏನ ಅಂತ ಹೇಳಿದ್ರೆ ಈ ಸೇವಾ ಪ್ರತಿನಿಧಿ ಮತ್ತೆ ಅವ್ರದ್ದೇನೋ ಇನ್ಸ್ಪೆಕ್ಟರ್ ಹಾಗೆ ಹೀಗೆ ಅಂತ ಇಟ್ಕೊಂಡಿದ್ದಾರೆ ಅವರು.
SP, project officer.
SP SP ಅಂತ ಏನು SP, ಯಾವ SP ಅಂತ ಗೊತ್ತಿಲ್ಲ ಅವರು. SP ಅಂತ ಎಲ್ಲ ಇಟ್ಕೊಂಡಿದ್ದಾರೆ. ನಮ್ಮ SP ಬರ್ತಾನೆ ಮಾತಾಡ್ತಾನೆ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರಂತೆ ಅವರು.
ಮತ್ತ ಅದ್ರಾಗ field officer, director, taluk project officer, ಯಾವ ಪ್ರಾಜೆಕ್ಟ್ ಇದು ಗೊತ್ತಿಲ್ಲ.
ಅಯ್ಯೋ ಅಯ್ಯೋ ದೇವ ದೇವ, ಎಷ್ಟು ಜನ ಇಟ್ಕೊಂಡಿದ್ದಾರೆ ಮಾರ್ರೆ. ಶೇ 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 ಶೇ. ಬರೀ ಮೋಸ ಮಾಡೋದ್ರಿ, ಬರೀ ಮೋಸ ಮಾಡೋದು. ದುಡ್ಡು ಕೊಟ್ಟೆ ಅವ್ರ ಮೈಂಡ್ ವಾಶ್ ಮಾಡೋದು, ನಿಮ್ಗೆ ಇಷ್ಟಿಷ್ಟು ಸಂಬಳ ಕೊಡ್ತೀವಿ, ನೀವು ಹಿಂಗ್ ಜನರು ಹೇಳ್ಬೇಕು, ವಸೂಲಿ ಮಾಡ್ಬೇಕು.
ಹ್ಮ್. ಅವ್ರಿಗೆ
ಅವ್ರು ನಾನು 2013 12ರಲ್ಲಿ ಸಾಲ ತಕೊಂಡಾಗ ಅವಳು ನನ್ನ ಕೈ ಮುಗಿದ್ಲು ಟೀಚರ್.
ಹ್ಮ್ ಹ್ಮ್ ಹ್ಮ್
9 ಜನಿಗೆ ನೀನು ಹೇಳೋಕೋಬೇಡ, ನೀನು ಒಬ್ಬ ಕಳೆದ ಹೋಗ್ತೀಯಲ್ಲ, ಹೇಳೋಕೋಬೇಡ ನೀನು, ನಂದು ಕೆಲಸ ಹೋಗ್ತದೆ ಅಂತ ಹೇಳ್ತದ.
ಹ್ಮ್ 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 ಹ್ಮ್
ನೋಡಿ ಹೆಂಗೆ ಹೆಂಗ್ ಮೈಂಡ್ ವಾಶ್ ಮಾಡಿ ಅವ್ರನ್ನ ಕೆಲ್ಸಕ್ಕೆ ಇಟ್ಕೊಂಡಿದ್ದಾರೆ ಅಂತ ಲೆಕ್ಕ ಹಾಕಿ ನೀವು. ಪ್ರತಿ ಒಂದು ಕಡೆನೂ ಹಂಗೆ ಮಾಡಿದಾರೆ ಅವರು.
ಹೌದು ಸರ್. ಇನ್ನೊಂದು ಸರ್, ಅದ್ರಲ್ಲಿ ವೀಕ್ನೆಸ್ ಕೂಡ ಕಂಡಿಡ್ಕೊಂಡ್ಬಿಡ್ತಾರೆ ಸರ್ ಅವರು. ಅಲ್ಲಿ ಕೆಲಸ ಮಾಡ್ತಾರಲ್ಲ ಅಂತಾರು ಅಂತ ಆ ವೀಕ್ನೆಸ್ ಕಂಡಿಡ್ಕೊಂಡು ಆ ವೀಕ್ನೆಸ್ ಮೇಲೆ ಹೊಡಿತಾರೆ ಸರ್ ಅವ್ರಿಗೆ.
ಹೌದೌದು ಹೌದು ಹೌದೌದು ಸರ್, ಹೌದು.
ಅವ್ರ ಹೊರಗೆ ಬರಂಗಿಲ್ಲ. ಬಟ್ ಕೆಲವರು ಬಿಟ್ಟು ಬಂದ ಇವ್ರು ಇವ್ರಿದಾರಲ್ಲ ಸರ್, ಬಿಟ್ಟು ಬಂದಿರತಕ್ಕಂಥ ಸೇವಾ ಪ್ರತಿನಿಧಿ ಅವರೆಲ್ಲ ಲೋಕಲ್ ಆಗಿರ್ತಾರಲ್ಲ.
ಹಾ
ಸೊ ಇದನ್ನ ನಮ್ಮೂರಲ್ಲೇ ನಾವು ಮೋಸ ಮಾಡ್ತೀವಲ್ಲ ಅಂತ ಕೆಲವ್ರು ತಿಳ್ಕೊಂಡ್ ಬಿಟ್ಟು ಬಂದಿರ್ತಾರ ಅಂತ ಕೇಳಿದ್ರೆ ಪಕ್ಕ ಮಾಹಿತಿ ಅವ್ರ ಸರ್.
ಹೌದೌದು ಸರ್. ಹಾ
ಅಂತ ವಿಡಿಯೋ ಸಮೇತ ನಾನ್ ಹಾಕಿ ಸರ್, ಆಡಿಯೋನ ಕೇಳಿಸ್ಕೊಂಡು ಅವನ್ನೆಲ್ಲ ನಮ್ಮ ಆಗಿರ್ತಕ್ಕಂಥ ಸಮಸ್ಯೆಗಳೆಲ್ಲ ಇದ್ರಲ್ಲಿ ಹಾಕಿದ್ರೆ ಆ ವಿಡಿಯೋನ ಡಿಲೆಕ್ಟ್ ಸರ್, ಅದು ಆಡಿಯೋನ.
ಹಾ ಹೌದು ಸರ್, ಹೌದೌದು. ತುಂಬಾ ವಿಲೇಟ್ ಪೂರಾ ಡಿಲೀಟ್ ಮಾಡಾಕ್ತಾರ ಅವರು.
ಮತ್ತ ಅವ್ರಿಗೆ ಕೂಡ ತಡಿ ನಿಮಗೆ ಐತಿ ಗಾಚಾರ ಅಂತ ಮತ್ತ ಅವ್ರ ಸೇವಾ ಪ್ರತಿನಿಧಿಗೆ ಬೆರೆದಿರ್ಕೆ ಏನ್ ಮಾಡ್ತೀರಿ ನೀವು ಅಂತ ಅವೇ ಕೂಡ ಹಿಂಗೆ ಕೇಳ್ತಾನ ಮುಲಾಜಿಲ್, ನಾನು ಏನ್ ಮಾಡ್ಕೊಂತೀರಿ ನೀವು, ಮಾಡ್ತಿರೋದು ಇದೇ ದಂಧೆ ಅಲ್ವಾ, ಈ ದಂಧೆ ಬ್ಯಾಡ ಅಂತೇಳಿ ನಾ ಬಿಟ್ಟು ಬಂದಿದ್ದೀನಿ, ಬಿಟ್ಟು ಬಂದ್ ನಾಲ್ಕು ಜನ ಕೆಲ್ಪ್ ಮಾಡ್ತಾ ಇದೀನಿ, ನಮ್ನ ಒಳಗ್ ಹಾಕ್ತೀರಾ, ಒಳಗ್ ಹಾಕ್ರಿ ಬನ್ನಿ, ಅದಕ್ಕೇನೈತೆ ಜೈಲಿಗೆ ಹೋಗೋಣ.
ಹೌದು ಹೌದು ಹೌದು.
ಹಾ.
ಹೆದರುವಂತ ಅವಶ್ಯಕತೆನಿಲ್ಲ ಅಂತ ನನ್ನ ಮಕ್ಕಳಿಗೆಲ್ಲ ಹೆದರುವಂತ ಅವಶ್ಯಕತೆನಿಲ್ಲ ಸರ್. ನೀವು ಹೆದರೋಕೆ ಹೋಗ್ಬೇಡಿ, ನಾನಿದ್ದೀನಿ, ನಾನ್ ಬಂದೇ ಬರ್ತೀನಿ.
ಏನ್ ಸರ್?
ನಾನೇ ಸೌಜನ್ಯಗೋಸ್ಕರವಾಗಿ ನಾನು ಎದುರಿಗಿದ್ದೇ ಇದ್ದೀನಿ. ನಾನು ಪ್ರತಿಯೊಂದು ವಿಡಿಯೋ ನೋಡ್ತಾ ಇದ್ದೀನಿ, ಎಷ್ಟು ಜನ ಮೋಸ ಮಾಡ್ತಾ ಇದ್ದಾರೆ, ಹೆಂಗ್ ಹೆಂಗ್.
ಹ್ಮ್. ಹ್ಮ್.
ಅದು ಒಂದು ಒಂದು ಬೇರೆ ಅಂತ ಹೇಳಿದ್ರೆ ಬೆಂಗಳೂರಿಂದ ಯಾರ ಬಂದಿದ್ರಲ್ಲ, ಅವನು ಯಾರವ ಬೆಂಗಳೂರಿಂದ ಬಂದಿದ್ನಲ್ಲ ಅವನು, ಅವನ ಹೆಸರು ನಂಗೆ ನೆನಪಿಲ್ಲ.
ಪುನೀತ್ ಕೆರೆಹಳ್ಳಿ ಅಂತ.
ಅಯ್ಯೋ, ಅವನ್ ಎಂತ, ಅವನಿಗೆ ಯಾಕೆ ಬೇಕ್ರಿ ಇದರಲ್ಲಿ?
ಹೌದೌದೌದೌದು.
ಪುನೀತ್ ಕೆರಳಿ ಅವನ್ ಬಂದ ಉಜ್ರೆಲ್ಲ ಅವನಿಗೆ ಇಳಿ ಕೊಟ್ರ ಅವನಿಗೆ. ಮಹೇಶ್ ತಿಮರೋಡಿ ಅಣ್ಣ ಅವ್ರ ಸಂಘದವ್ರು ಇದ್ರು, ಅವ್ರು ಇಳಿ ಕೊಟ್ರೆ ಅವನಿಗೆ.
ಕೊಡ್ಲಿಲ್ಲ ಸರ್, ಕೊಡ್ಲಿಲ್ಲ.
ಇವನ್ ಎಲ್ಲೆಲ್ಲೋ ಇಳ್ಕೊಂಡು ಹೋಗಿ ಬಿಡಪ್ ಕೊಟ್ಟೆ ವಿಡಿಯೋ ಮಾಡ ಹಾಕ್ದ ಇವನ.
ಅಲ್ಲ ಸರ್, ಅವ್ನ್ ನಿಜವಾದ ಹಿಂದೂ ಹೋರಾಟಗಾರ ಆದ್ರೆ ನಾ ಬಡ ಜನ ಜೊತೆ ನಿಂತ್ಕೋಬೇಕು ಸರ್ ಅವ ಅಯ್ಯ.
ಹಾ ಹೌದು.
ಅಂತದ್ ಬಿಟ್ಬಿಟ್ಟು ಕೋಟಿ ಕುಳದ ಜೊತೆ ಹೋಗಿ ನಿಂತ್ಕೊಂಡ್ರೆ ಹೆಂಗ್ ಸರ್ ಇದು?
ಅಲ್ಲ, ಅವ ಹಿಂದೂ ಹೋರಾಟಗಾರ ಅಂತ ಹೇಳಿದ್ರೆ ಮಹೇಶ್ ತಿಮರೋಡಿ ಇದ್ದಾರಲ್ಲ, ಅವರು ನಿಜವಾದ ಹಿಂದೂ ಹೋರಾಟಗಾರರು ಅವರು.
ಹ್ಮ್ ಸರ್. ಹೌದು ಸರ್, ಹೌದು ಹೌದು, ಸತ್ಯ ಸರ್.
ಅವರು ಒಂದು ಬಡವರು ಯಾರಿದ್ರು ಅವ್ರೊಟ್ಟಿಗೆ ನಿಂತ್ಕೊಂತಾರ ಅವರು.
ಹೌದು ಸರ್, ಹೌದು.
ಒಂದು ಅನ್ಯಾಯ ಆದ್ರೆ ಅವ್ರೊಟ್ಟಿಗೆ ಹೋಗಿ ನಿಂತ್ಕೊಂಡು ಏನಾಯ್ತು ಎಂತಾಯ್ತು ಏನು ಅಂತ ಕೇಳ್ತಾರೆ ಅವರು. ಅಂತ ವ್ಯಕ್ತಿಗಳು ಹಿಂದೂ ಅಲ್ಲಿ ಇರ್ಬೇಕದು.
ಹೌದು ಸರ್. ಹ್ಮ್.
ಅಂತವನ್ನೇ ಹಂಗೆ ನೋಡಿ ಅವ್ರಿಗೆ ಎನ್ಕೌಂಟರ್ ಮಾಡೋಕೆ ಆರ್ಡರ್ ತಕೊಂಡ್ ಬಂದ್ರು, ಏನೇನೋ ಮಾಡ್ರು ಪಾಪ ಅವರಿಗೆ.
ನೋಡಿ ಸರ್, ಈಗ ಮತ್ತೆ
ಅಲ್ಲ, ನಾನು ಅವರಿಗೆ ಒಂದ್ಸಲ ಮಹೇಶ್ ತಿಮರೋಡಿ ಅವ್ರಿಗೆ ಭೇಟಿ ಆಗ್ಬೇಕು, ನಿಮ್ಗೂ ಭೇಟಿಯಾಗಿ ಅವ್ರಿಗೂ ಭೇಟಿ ಆಗ್ತೀನಿ ನಾನು.
ಸರ್ ಬರ್ತೀವಿ ಸರ್, ಬರ್ತೀವಿ.
ಒಂದ್ಸಲ 100% ಅವ್ರಿಗೂ ಭೇಟಿ ಆಗ್ತೇನೆ ನಾನು ಮಹೇಶ್.
ಹ್ಮ್. ಇವತ್ ಸರ್, ಇವತ್ತು ಅವ್ರದ್ದು
ಅವ್ರು ಹೆಂಗೆ ನೋಡಿ ಹೇಗೆ ಅಂತ ಹೇಳಿದ್ರೆ, ಆ ಸೌಜನ್ಯ ಹೋರಾಟ ಕೊಲೆ ಆಯ್ತಲ್ಲ, ಆವಾಗಿನಿಂದನೂ ಹೋರಾಟ ಮಾಡ್ಕೊಂಡ್ ಬಂದವರು ಅವರು.
ಹ್ಞೂ ಸರ್. ಹೌದು ಸರ್, ಹೌದು ಹೌದು.
ನೋಡಿ, ನಾವೆಲ್ಲ ಯಾವಾಗ ಅಂತ ಹೇಳಿದ್ರೆ 2018ರಿಂದ 17ರಿಂದ ನಾವು ವಿಡಿಯೋ ನೋಡ್ತಾ ಬಂದೀವಿ.
ಹ್ಞೂ ಸರ್, ಹ್ಞೂ ಸರ್.
ಅದಕ್ಕಿಂತ ಎಷ್ಟು ಕಷ್ಟಪಟ್ಟಿರ್ಬೋದು ಅವರು.
ಅಲ್ಲ ನೋಡಿ ಸರ್, ಅಲ್ಲ ಸರ್, ಈಗ ನಾವೇನೋ ಚಿಕ್ಕದಾಗಿ ಏನೋ ಎಡಿಟ್ ಮಾಡಿ ಹಿಂಗ್ ವಿಡಿಯೋ ಹಾಕ್ತಾ ಇದೀವಿ.
ಹೌದು ಸರ್.
ನಮ್ಮ ವಿಡಿಯೋನೇ ಇಷ್ಟೊಂದು ಡಿಲೆಕ್ಟ್ ಮಾಡ್ಸೋ ಹೊತ್ನಾಗೆ ಅವ್ರ ಪಾಪ ಕಷ್ಟಪಟ್ಟು ಪ್ರೊಫೆಷನಲ್
ಏನ್ ಕಷ್ಟಪಟ್ಟಿದ್ದಾರೆ ಅವರು ಅಂತ ಹೇಳಿದ್ರೆ ತುಂಬಾ ಕಷ್ಟಪಟ್ಟಿದ್ದಾರೆ ಅವರು.
ಅಲ್ಲ, ಥರ್ಡ್ I ಅವರೆಲ್ಲ ಎಷ್ಟೊಂದು ಪ್ರೊಫೆಷನಲ್ ಆಗಿ ಎಡಿಟ್ ಮಾಡಿ ಕರೆಕ್ಟ್ ಆಗಿ ನ್ಯೂಸ್ ಕೊಡ್ತಾರೆ. ಅಂತ ವಿಡಿಯೋ ಡಿಲೆಕ್ಟ್ ಮಾಡಿದ್ರೆ ಅವ್ರಿಗೆ ಎಷ್ಟು ನೋವಾಗುತ್ತೆ ಹೇಳಿ ಸರ್?
ಹೌದು ಅಯ್ಯೋ,
ಏನ್ ಸುಳ್ಳು ಏನು ಹೇಳ್ತೀರಾ ಸರ್? ಸತ್ಯಾಂಶ ತಾನೇ ಹೇಳ್ತಿರೋದು.
ಸತ್ಯ ಸತ್ಯ ಸತ್ಯ. ಅವರು ಮಹೇಶ್ ಅಣ್ಣ ಎಲ್ಲ,
ಅಂತರಿಗೆಲ್ಲ. ಹ್ಞೂ ಸರ್.
ಮಹೇಶ್ ಅಣ್ಣ ಬಗ್ಗೆ ಎಲ್ಲ ಮಾತಾಡ್ಬಾರ್ದು. ಅವರು ಹೆಂಗೆ ಅಂತ ಹೇಳಿದ್ರೆ ಪವರ್ಫುಲ್ ವ್ಯಕ್ತಿಗಳು, ಯಾರಿಗೂ ತಲೆನೇ ಬಾಗುದಿಲ್ಲ ಅವರು, ಎದುರುದೇ ಇಲ್ಲ ಅವರು.
ಸರ್ ಸರ್ ಇಲ್ಲ ಸರ್, ನಿಜವಾಗ್ಲೂ ಅವರಿಗೆ ಇವರು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಅವ್ರ ಮೈ ದುಡ್ಬಿಟ್ಟಾನ ಸರ್.
ಹೌದೌದು, ಕರೆಕ್ಟ್ ಕರೆಕ್ಟ್, ಅದು ಸತ್ಯ, ಅದು ಸತ್ಯ ಸತ್ಯನೇ ಅದು.
ಹ್ಮ್. ಈಗ ಅವ್ರ ರೂಪದಲ್ಲಿ ಬಂದ್ಬಿಟ್ಟಿದ ಸರ್. ಈಗ ಮಹೇಶ್ ಅಣ್ಣನ ರೂಪದಲ್ಲಿ ಬಂದ್ಬಿಟ್ಟಿದ್ದಾನೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ.
ಹೌದು, ಕರೆಕ್ಟ್, ಸತ್ಯ ಸತ್ಯ. ಅವ್ರು ಸತ್ಯನೇ ಮಾತಾಡೋದ್ ಬಿಟ್ರೆ ಬೇರೆ ತಪ್ಪು ಮಾತಾಡೋದಿಲ್ಲ. ಅವ್ರ ಬಗ್ಗೆ ಸುಮ್ನೆ ಅವ್ರ ಬಗ್ಗೆ ಏನೋ ಕೆಟ್ಟದಾಗಿ ಮಾತಾಡ್ರೆ ನಮ್ಗೆ ಅದು ನಮ್ಗೆ ಒಪ್ಪುದೂ ಇಲ್ಲ, ಅದು ಮನಸ್ಸೇ ಒಪ್ಪುದಿಲ್ಲ ಅದು.
ಹ್ಮ್. ಹೌದು ಸರ್, ಸತ್ಯ ಇದು.
ಅವ್ರು ಸತ್ಯ, ಅವ್ರು ಅಷ್ಟು ಒಳ್ಳೆ ಜನ, ಅವರು ಅಷ್ಟು ಕಷ್ಟಪಟ್ಟು ಹಿಂದೂ ಜಾಗರಣ ವೇದಿಕೆ ಅಂತ ಹೇಳಿ ಮಾಡಿದ್ದಾರೆ ಅವರು.
ಹೌದು ಸರ್, ಇವತ್ತು ಹೋಗ್ಬೇಕಾಯ್ತು ಸರ್.
ಹೌದಲ್ಲ?
ಇವತ್ತು ಅವ್ರದ್ದು 25ನೇ ವರ್ಷದ ವೆನಸ್ಡೇ ಇತ್ತು, ಹೋಗ್ಬೇಕಾಗಿತ್ತು.
ಹೌದು, ಅವ್ರದ್ದು ವಿಡಿಯೋ ಬಂದಿತ್ತು, ನೋಡ್ದೆ ನಾನು. ಇವತ್ತು 25ನೇ ವರ್ಷದಲ್ಲ ಅದು ಅವ್ರದ್ದು ಮದುವೆಯಾಗಿ.
ಹೌದು ಸರ್, ಹೌದು ಸರ್, ಹೋಗ್ಬೇಕಾಗಿತ್ತು ಸರ್, ನಾವು ಹೋಗಕ್ ಆಗ್ಲಿಲ್ಲ.
ಎಲ್ಲಿ ಎಲ್ಲಿ ಆಚರಿಸಿದ್ರು ಅವರು?
ಅಲ್ಲೇ ಮನೇಲೆ ಇರ್ಬೇಕು ಸರ್.
ಹೌದು, ಒಳ್ಳೆ ವಿಡಿಯೋ ಎಲ್ಲ ಹಾಕಿದಾರೆ, ನೋಡ್ದೆ, ವಿಡಿಯೋ ಎಲ್ಲ ನೋಡ್ದೆ ನಾನು.
ಹ್ಮ್ ಸರ್.
ಸೂಪರ್, ಖುಷಿ ಆಯ್ತು ನನ್ಗೆ ನೋಡಿ ವಿಡಿಯೋ ಎಲ್ಲ ನೋಡಿ.
ನಮ್ಮ ನಮ್ಮ ವೀರೇಶ್ ಅಣ್ಣರು, ಸೌಜನ್ಯ ಹೋರಾಟಗಾರ ಅವ್ರು ದುರ್ಗದವ್ರು, ಅವರು ಹೋಗಿದ್ರು ಸರ್. ನಾವೇ ನಮ್ ಕರೆದ್ರು ನಮಗೆ ಒಟ್ಟು ಹೋಗಕ್ ಆಗ್ಲಿಲ್ಲ ಸರ್. ನಮ್ ಸ್ವಲ್ಪ ಕೋರ್ಟ್ ಕೆಲಸ ಇತ್ತು.
ಹೌದಾ?
ಹೌದು ಹೌದು ಸರ್.
ಅಯ್ಯೋ, ಅದು ಹೋಗ್ಬೇಕಾಗಿತ್ತು ಮಾರ್ರೆ. ನಾನು ಒಂದ್ಸಲ ಭೇಟಿ ಆಗ್ಬೇಕು. ನಮ್ದು ಈ ಉತ್ತರ ಕನ್ನಡ ಜಿಲ್ಲೆ ಮುರುಡೇಶ್ವರ ನಮ್ದು.
ಹ್ಞೂ ಸರ್, ಹೌದು ಸರ್.
<laughs> ನಮ್ಗೂ ಬರೋಕಾಗ್ಲಿಲ್ಲ. ನೆಕ್ಸ್ಟ್ ಅದು ಎಲ್ಲಿ ಧರ್ಮಸ್ಥಳದಿಂದ ತಿಮರೋಡಿ ಎಲ್ಲಿ ಆಗ್ತದ ಅದು?
ಏನ್ ಸರ್?
ಆ ಧರ್ಮಸ್ಥಳದಿಂದ ಎಲ್ಲಿ ಬರ್ಬೇಕದು? ಈ ಉಜಿರೆಯಿಂದ ಎಲ್ಲಿ ಬರ್ಬೇಕು ಅವ್ರ ಮನೆಗೆ, ಮಹೇಶ್ ಅಣ್ಣನ ಮನೆಗೆ?
ಸರ್ ನಾವು ಹೋಗಿಲ್ಲ, ನೆಕ್ಸ್ಟ್ ಹೋಗ್ಬೇಕು ಸರ್. ಹೋದಾಗ ಹೇಳ್ತೀನಿ ಸರ್ ಕರೆಕ್ಟ್ ಅಡ್ರೆಸ್.
ಓ, ನೀವು ಹೋಗ್ಲಿಲ್ವಾ?
ನಾವು ಹೋಗಿಲ್ಲ ಸರ್ ಈಗ ಹೌದು ಸರ್, ಹೌದು.
ಓ ಹೌದಾ?
ಸತ್ಯ ಹೇಳ್ಬೇಕು ಸರ್, ಸುಳ್ಳು ಹೇಳ್ಬಾರ್ದು.
ಹೋಗ್ಬೇಕು, ಭೇಟಿ ಆಗ್ಬೇಕು ಮಾರ್ರೆ, ಅವ್ರ ಮನೆಗೆ ಒಂದ್ಸಲ ಯಾರು ಹೋಗ್ಲೇಬೇಕು, ಅವ್ರನ್ನ ಇದ್ ಮಾಡ್ಬೇಕು.
ಎಲ್ಲಾರು ಕರ್ಸ್ಕೊಂತಾಳ ಸರ್, ಎಲ್ಲಾರು ನಾವು ಸೌಜನ್ಯ ಶಕ್ತಿ ಎಂಬುದು ಎಲ್ಲರನ್ನು ಕರ್ಸ್ಕೊಂತಾಳೆ.
ಹೌದು, ಹೋಗ್ಲೇಬೇಕು. ಸತ್ಯ ಮಾತ್ರ ಯಾರನ್ನು ಬಿಡುದಿಲ್ಲ ರೀ. ನಾವು ಸತ್ಯಕ್ಕೋಸ್ಕರನೇ ದುಡಿತಾ ಇರೋದಲ್ವಾ?
ಹೌದು ಸರ್.
ಅನ್ಯಾಯಗೋಸ್ಕರ ದುಡುದಾದ್ರೆ ಏನ್ ಪ್ರಯೋಜನ ಬಂತು?
ಏನಿಲ್ಲ ಸರ್, ಏನಿಲ್ಲ.
ಏನು ಇಲ್ಲ. ಅನ್ಯಾಯಗೋಸ್ಕರವಾಗಿ 3 ದಿನ ಬಾಳ್ವೆ ಮಾಡ್ಕೊಂಡು ಹೋಗ್ಬೋದು. ಈ ತರ ಜೀವನ ಯಾಕ್ ಬೇಕು ನಮ್ಗೆ?
ಹೌದು ಸರ್, ಸತ್ಯ ಇದು.
ಹೌದಲ್ಲ? ಅವ್ರು ಮಾಡೋದ್ ನೋಡಿದ್ರೆ ಆ ತರ ಜೀವನ ಅವ್ರದ್ದು ಕಷ್ಟ ಏನ್ ಯಪ್ಪ ದೇವ್ರೆ.
ಹೌದು ಹೌದು ಹೌದು.
ಪ್ರತಿಯೊಂದು ವಿಡಿಯೋ ಟೇ ಹೊಟ್ರು ತರದು ನೋಡಿ.
ಹ್ಮ್ ಸರ್.
ಈಗ ಕೊಲೆ, ಈಗ ಆರೋಪಿ ಯಾರು ಅಂತ ಹೇಳಿ ಪಕ್ಕ ಗೊತ್ತಾಯ್ತು.
ಗೊತ್ತಾಯ್ತು ಸರ್, ಗೊತ್ತಾಯ್ತು.
ಗೊತ್ತಾಯ್ತಲ್ಲ, ಆರೋಪಿ ಯಾರು ಅಂತ ಹೇಳಿ, ಬಾಡದವ್ರು ಯಾರು ಅಂತ ಗೊತ್ತಾಯ್ತಲ್ಲ ಈಗ.
ಅಲ್ಲ ಸರ್, ಈಗ ಇನ್ನು ಪ್ರೂವ್ ಮಾಡ್ದಂಗ ಆಯ್ತು. ಯಾಕೆ ಗೊತ್ತಾ? ಈಗ ಎಲ್ಲೆಲ್ಲಿ ಶವ ಊತಿಕ್ಕಿಂದೆಲ್ಲ ತೆಗಿತ ಅಂದಾಗ ಅಲ್ಲಿ ಗ್ರಾಮ ಪಂಚಾಯತ್ಗೆ ಒಂದ್ ಮೀಟಿಂಗ್ ಮಾಡ್ತಾರ ಅಂದ್ರೆ ಇದೆಲ್ಲ ಗೊತ್ತಾಗುತ್ತಲ್ಲ ಸರ್, ಎಷ್ಟೊಂದು ಕಳವಳ ಐತ ಅವ್ರಿಗೆ, ಚಡ್ಡಲ್ಲಿ ಚುರುಗುಡ್ತೈತ ಅಂಬೋದೆಲ್ಲ ಗೊತ್ತಾಗುತ್ತಲ್ಲ.
ಹೌದು. ಹಾ ಹಾ ಹೌದೌದು. ಗೊತ್ತಾಗೋದು.
ಹ್ಮ್.
ಪಕ್ಕ ಕಳ್ರೆ ಅವರು, ಪಕ್ಕ ಸಿಕ್ಕಾಕ ಬಿದ್ದಿದ್ದಾರೆ ಅವರು.
ಹೌದ್ ಸರ್, ಈಗ ನೋಡಿ ಸಾಕ್ಷಿ ನಾಕ್ಷ ಮಾಡ್ತಾರೆ, ಬಟ್ ಅಲ್ಲಿ ನೋಡಿ ಸೆಕ್ಯೂರಿಟಿ ಕೂಡ ಕೊಡ್ತಾ ಇಲ್ಲ ಸರ್. ಸರ್ಕಾರದಿಂದ ಆದ್ರೂ ಸೆಕ್ಯೂರಿಟಿ ಕೊಡ್ಬೇಕಾಗಿತ್ತಲ್ಲ ಸರ್.
ಹೌದು ಹೌದು ಸರ್.
ಸಾಕ್ಷಿ ನಾಶ ಆಗುತ್ತೆ ಸ್ವಲ್ಪ ಏನ ಇಲ್ಲಿ ಅಟ್ಲೀಸ್ಟ್ ಸೆಕ್ಯೂರಿಟಿ ಗಾರ್ಡ್ ಆದ್ರೂ ಹಾಕ್ಬೇಕಾ? ಅದೂ ಇಲ್ಲ.
ಹೌದು, ಯಾವುದೂ ಇಲ್ಲ ಸರ್, ಹೌದು.
ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕರ್ನಾಟಕ ಜನತೆಗೂ ಹಾಗೂ ದೇಶದ ಜನತೆಗೂ ಹೃತ್ಪೂರ್ವಕವಾದ ವಂದನೆಗಳು.
ಹ್ಮ್. ಹೆಂಗ್ ಸರ್ ಇದು? ಇನ್ನ ನ್ಯಾಯ ಸಿಗದಿನ್ ಯಾವಾಗ ಸರ್? ಆ
ನ್ಯಾಯ ಸಿಕ್ಕೋಲ್ಲವರೆಗೂ ನಾವು ಬಿಡಬಾರ್ದು, ಹೋರಾಟ ಮಾಡ್ಲೇಬೇಕು.
ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾರಿನ್ನ ಹೊಸದಾಗಿ ಜಾಯ್ನ್ ಆಗಿದ್ರೋ ಸ್ವಲ್ಪ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಒಟ್ಟೆನು ಒಂದ್ 2026 ತಡಿ ನ್ಯಾಯ ಸಿಗ್ಬೋದಂಬ ಒಂದು ಭರವಸೆ ಐತಿ ಸರ್. ನೋಡೋಣ, ನಿಧಾನಕ್ಕಾಗ್ಲಿ.
ಯಾಕಂದರೆ ಎಷ್ಟು ವಿಡಿಯೋ
ನೋಡ ನೋಡ ನೋಡ
ಹ್ಮ್.
ಇದು ತಲುಪುತ್ತೋ ಅಷ್ಟು ಜನಗಳಿಗೆಲ್ಲ ಒಳ್ಳೆಯದಾಗಬೇಕು.
ನೋಡುವ, ಸಿಕ್ಕೇ ಸಿಗತ್ತೆ ಅದು ನ್ಯಾಯ. ಸತ್ಯಕ್ಕೆ ಯಾವಾಗಿದ್ರು ನ್ಯಾಯ ಸಿಕ್ಕೇ ಸಿಗತ್ತೆ.
ಧರ್ಮಸ್ಥಳ ಆಕ್ರಮ ಬಡ್ಡಿ ದಂಧೆ ಮತ್ತು ಧರ್ಮಸ್ಥಳ ಆಗಿರ್ತಕ್ಕಂಥ
ಹೌದು ಸರ್, ಹೌದು.
ಹೋರಾಟ ಮಾಡ್ಲೇಬೇಕು ನಾವು,
ಅನೇಕ ಕೊಲೆ ಸುಲಿಗೆಗಳ ಬಗ್ಗೆ
ಹೌದು ಸರ್, ಮಾಡೋಣ ಮಾಡೋಣ ಸರ್.
ಬಿಡ್ಲೇಬಾರ್ದು, ಬಿಡ್ಲೇಬಾರ್ದು.
ಮಾಹಿತಿ ಹೋಗಬೇಕು. ಹಾಗಾಗಿ ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ಜಸ್ಟಿಸ್ ಫಾರ್ ಸೌಜನ್ಯ ಸರ್. ಇಷ್ಟೊತ್ತು ಸರ್ ನಮಗೆ ಸಮಯ ಕೊಟ್ಟು ಮಾತಾಡಕ್ಕೆ thanks.
Thank you, thank you, thank you.
ಎಲ್ಲ ಕಾಲ್ ರೆಕಾರ್ಡ್ ಮಾಡೀನಿ.
ಹಾ, ರೆಕಾರ್ಡ್ ಮಾಡಿ ಹಾಕಿ ನೀವು.
ಯೂಟ್ಯೂಬ್ ಅಲ್ಲಿ.